ಅಂತ ಹೇಳಿದ್ರಿ. ಈಗ ನಾವು ಡಿ ಎಸ್ ಆಫೀಸಲ್ಲಿ ಇದ್ದೀರಿ. ಈಗ ಮೇಡಮ್ ಅವ್ರಿಗೆ ಏನು ಯಾವ ಥರ ಮಾಡಿದ್ರು ಏನು ಅಂತ ಅದನ್ನ ಲೈವಲ್ಲೇ ನೋಡೋಣ. ಬನ್ನಿ ಬನ್ನಿ.
ಇದೇನು ರೌಂಡ್ ರೌಂಡ್ ಹೋಗೇ ಪೇಜ್.
ಬನ್ನಿ.
ಅಭಿ ಅದೇ ಅಭಿ ಅದೇ ಹೋಗೇ ಪೇಜ್ ದುಡ್ಡು.
ಬನ್ನಿ ವಿಜಯ್, ವಾಪಸ್ ಇಲ್ಲ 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 ಇಲ್ಲ
ಕೂತ್ಕೊಳ್ಳಿ.
ಈಗ ಒಂದು ಮಹೇಶ್, ಎಲ್ಲರೂ ಇದ್ದಾರೆ.
ಹೇಳಿ. ಹ್ಞೂ
ಈಗ ಇಮಿಡಿಯೇಟ್ ಆಗಿ ನಾವು ಒಂದೇ ಆ್ಯಕ್ಷನ್ ತಗೋಬೇಕಂದ್ರೆ ಒಂದು ಶೋಕಾಸ್ ನೋಟಿಸನ್ನು ಎಲ್ಲ ಪಿ ಡಿ ಒಸ್ ಮೇಲೇನೂ ರೆಡಿ ಮಾಡಿದ್ದೀವಿ. ಶೋಕಾಸ್ ನೋಟಿಸ್ ರೆಡಿ ಮಾಡಿ ಮೂರು ದಿನ ಒಳಗಾಗಿ ನಮಗೆ ಒಂದು ರಿಪ್ಲೈ ಕೊಡಿ ಅಂತಲೂ ಹೇಳಿದ್ದೀವಿ. ಆ್ಯಕ್ಷನ್ ತೊಗೊಂಡ್ಬಿಟ್ಟು ಆ್ಯಕ್ಷನ್ ತೊಗೊಂಡು ಟೇಕನ್ ಆ್ಯಕ್ಷನ್ ಮೇಲೆ ನಮಗೆ ಒಂದು ವರದಿ ಕೊಡಿ ಅಂತ ಹೇಳಿದ್ದೀವಿ. ಬೈ ಟ್ವೆಂಟಿ ಸೆವೆಂತ್, ಅದು ಅಲ್ಲದೆ ಹೊರತುಪಡಿಸಿ by twenty seventh of this month ನಾವು ನಿಮಗೆ ಎಲ್ಲ ಕೇಸಸ್ ಮೇಲೂ ಒಂದು ಕ್ರಮ ತಗೊಂಡು will give a detail report to U P P. ಅಲ್ಲಿವರೆಗೂ ಈಗ ನಾವು ತಾತ್ಕಾಲಿಕವಾಗಿ we have given notice to either ಇದು ಯಮರೆ ಪಂಚಾಯತಿದು
ಹ್ಞೂ
ಯಮರೆ ಪಂಚಾಯತಿದು ಹೋರ್ಡಿಂಗ್ಸ್ ರಿಲೇಟೆಡ್ ಅಲ್ಲಿ ಇರ್ಬೋದು, ಬೊಮ್ಮಸಂದ್ರ ಮತ್ತು ಯಮರೆ ಮಾರ್ಕೆಟ್ ರಿಲೇಟೆಡ್ ಅಲ್ಲಿ ಸಂತೆ ರಿಲೇಟೆಡ್ ಅಲ್ಲಿ ಇರ್ಬೋದು, ಅಥವಾ ನೆರಳೂರ್ದು
ಪಬ್ಲಿಕ್
ಸಮ್ ಪ್ರೈವೇಟ್ ನೇಮ್ ಹಾಕೊಂಡು ಬೋರ್ಡ್ ಹಾಕೊಂಡಿದ್ದಾರೆ ಅಂತ ಏನಿದೆ ಆ ವಿಚಾರದಲ್ಲೂ ಇರ್ಬೋದು. ಈ ಎಲ್ಲ ವಿಚಾರದಲ್ಲೂ ಕೂಡ we have notice issue ಮಾಡಿದ್ದೀವಿ. ಅವ್ರು ಏನು ಮಾಡ್ತಾರೆ ಏನು ಬಿಡ್ತಾರೆ ಅಂತ ಬೇಸ್ಡ್ ಆನ್ this. ಇಲ್ಲ ಅಂತಂತಂದರೆ ಅವ್ರು ಏನೋ ವರದಿ ಕೊಡಲಿಲ್ಲ ಅಂತಂದರೆ ಡೆಫಿನೆಟ್ಲಿ ಎಲ್ಲರ ಅಗೇನ್ಸ್ಟು ಚಾರ್ಜಸ್ ಫ್ರೇಮ್ ಮಾಡಿಬಿಟ್ಟು ಒಂದು ಇಲಾಖಾ ವಿಚಾರಣೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಆ ಎನ್ಕ್ವೈರಿ ಸ್ಟಾರ್ಟ್ ಆಗಿಬಿಟ್ಟು ಅವ್ರು ಏನು ಫೇಸ್ ಮಾಡ್ತಾರೆ ಫೇಸ್ ಮಾಡ್ತಾರೆ. ಆ್ಯಂಡ್ ಇದು ಅಲ್ಲದೆ ನಾವು ಸರ್ಕಾರಕ್ಕೂ ಕೂಡ ರೆಫರ್ ಮಾಡ್ತೀವಿ.
ಇನ್ ಕೇಸ್ ಅವ್ರು ಏನು ಮಾಡಲಿಲ್ಲ ಅಂತಂತಂದರೆ we will send and refer to government also. ನಾನು ಇದು ಎಲ್ಲ ಆದ ತಕ್ಷಣ ನಾನು ಸಿ ಒ ಮೇಡಮ್ ಜೊತೆನೂ ಡಿಸ್ಕಸ್ ಮಾಡಿದೆ. ಮಾಡಿಬಿಟ್ಟು you take call on this and show cause notice issue ಮಾಡಿ, I will give you permission. Issue ಮಾಡಿಬಿಟ್ಟು further we will take a call and date ಕೊಡಿ ಮೇಡಮ್. ಅದೇ ಟ್ವೆಂಟಿ ಸೆವೆಂತ್ ನಾವು before twenty seventh we will take a final call and final ಅವ್ರಿಗೆ ಏನಿದೆ ಅದ್ರದ್ದು ರಿಪೋರ್ಟನ್ನು ಕೊಡ್ತೀವಿ ಅಂತಲೂ ನಾನು ಹೇಳಿದ್ದೀನಿ. After that we will take a call. ಆಯಿತಾ? ಎಲ್ಲ ಪಿ ಡಿ ಒಸ್ಗೂ ನಾವು ಈಗ ಶೋಕಾಸ್ ನೋಟಿಸ್ ರೆಡಿ ಮಾಡಿಬಿಟ್ಟು ಸೈನ್ ಮಾಡಿ ಇಲ್ಲೇ ಇದೆ ರಿಪೋರ್ಟ್ಸು.
ಆಯ್ತು ಮೇಡಮ್, ಈಗ ನೀವು ಹೇಳಿದ್ದು ಕರೆಕ್ಟಾಗಿದೆ.
ಹ್ಞೂ ಹ್ಞೂ
ಈಗ ನಾನು ನಿಮಗೆ ಎಷ್ಟು ಬಾರಿ ಫೋನ್ ಮಾಡಿದ್ದೀನಿ, ಇಷ್ಟು ದಿನ ಯಾಕಾಗಲಿಲ್ಲ?
ಹ್ಞೂ
ಈಗ ಟ್ವೆಂಟಿ ಸೆವೆಂತ್ವರೆಗೂ ಬೇಕು ಅಂದರೆ ಅಷ್ಟರಲ್ಲಿ ಯಾರು ಬದುಕಿರ್ತಾರೆ, ಯಾರು ಸತ್ತೋಗಿರ್ತಾರೋ ಗೊತ್ತಿಲ್ಲ. ನಮ್ಮ ನಮಗೆ ನಿಮ್ಮ ಮೇಡಮ್ ನನಗೆ ನಮಗೆ ಮೇಡಮ್ ಇಷ್ಟು ಹೇಳ್ತೀನಿ, ಒಂದು ಗುಲ್ಬಿಜ್ಜೆಷ್ಟು ನಂಬಿಕೆ ಇಲ್ಲ, ಇಲ್ಲ ನಂಬಿಕೆ ಇಲ್ಲ.
ಇಷ್ಟು ದಿನ ಒಂದು ನಿಮಿಷ ಮಹೇಶ್ ಅವರೇ, ಈಗ ನೀವು ಹೇಳಿರೋ ಪ್ರಕಾರ ಆಯಿತು, ಒಂದು ನಿಮಿಷ ಮಹೇಶ್ ಅವರೇ, ನೀವು ಹೇಳಿರೋ ಪ್ರಕಾರ ನಾನು ನಾವು ಕೂಡ ಇಷ್ಟು ತನಕ ಇದ್ದು ನಾವು ಏನೋ ಒಂದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇದನ್ನು ಮಾಡಿದ್ದೀವಿ.
ನೀವು ಕ್ರಮ ಆಗುತ್ತಾ ನೀವು ಹೇಳಿ. ಇಷ್ಟೊತ್ತು ಯಾರಿಗಿದ್ದೀರಾ ನೀವು ಮಾಡಿದ್ರೆ ಇರಿ ಮೇಡಮ್, ನಾವು ನೀವು ಕೆಲಸ ಮಾಡಿ
ಇಲ್ಲಿ ಕೇಳಿ ನಂಗೆ ಮಾತಾಡಕ್ಕಾದ್ರೂ ಬಿಡಿ ಮಹೇಶ್ ಅವರೇ, ಒಂದು ಸ್ವಲ್ಪನಾದರೂ. ಆಯಿತು, ಈಗ ನಾವು ಇಷ್ಟು ಕ್ರಮ ತಗೊಂಡಿದ್ದೀವಲ್ವಾ, keep a hope on us. On twenty seventh ಅದು ತಪ್ಪು ಹೋದರೆ definitely you can continue the strike. Twenty seventh of January ಆ ರಿಪೋರ್ಟ್ ಬರಲಿಲ್ಲ ಅಂತಂದರೆ ನೀವು ಸ್ಟ್ರೈಕನ್ನು ಕಂಟಿನ್ಯೂ ಮಾಡ್ಬೋದು. ಆಯಿತಾ? We will take a call on this one. But any court directions ಏನಾದರೂ ಇದ್ರೆ ಮಾತ್ರ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕಾಗಿರೋದಿಲ್ಲ ಅಷ್ಟೇ. ಅದನ್ನು ಹೊರತುಪಡಿಸಿ ಇನ್ನು ಮಿಕ್ಕಿದ್ದು ಯಾವ್ದ್ಯಾವುದು ನಮ್ಮ ಕೈಯಲ್ಲಿದೆ, even we are ready to put a letter to ನಿಮ್ಮಿಂದ ಒಂದು ಲೆಟರ್ ಬರುತ್ತೆ ಅವರಿಂದ, ನಮ್ಮಿಂದ ಒಂದು ಎಸ್ ಪಿಗೂ ಕೂಡ ಲೆಟರ್ ಹಾಕ್ಬಿಟ್ಟು along with police protection we will take call on that.
ನಾನು ಹೇಳ ಮೇಡಮ್, ಎಮ್ರೆ ಗ್ರಾಮ ಪಂಚಾಯತಿ ಇರೋದೇ ಅಕ್ರಮವಾಗಿ, ಅದ್ರಲ್ಲಿ ಸ್ಟೇ ಹೆಂಗ್ ಕೊಡ್ತಾರೆ? ಆ ಸ್ಟೇನ ನೀವು ಹೆಂಗ್ ನೀವು ಅದನ್ನ ಅಕ್ಸೆಪ್ಟ್ ಇರಿ ಮೇಡಮ್, ನನ್ ನನಗೆ ಮಾತಾಡೋದು ಬಿಡಿ ಈಗ.
ಈಗ ಅದನ್ನ ಅದು ನನಗೆ ನಾನು ನಿಜ ಹೇಳ್ತೀನಿ ನಿಮಗೆ, ನಾನು ಎಮ್ರೆ ಗ್ರಾಮ ಪಂಚಾಯತಿದು I have not seen any of the court ಕೇಸಸ್ದು judgements ಏನು ಬಂದಿದೆ ಅದು ಒಂದನ್ನು ನೋಡಿಲ್ಲ.
ಇರಿ ಮೇಡಮ್,
Because ಅದು ನಮಗೆ ಜಿಲ್ಲಾ ಪಂಚಾಯತ್ಗೆ ಇನ್ನುವರೆಗೂ ಆದರೂ ಅದು ರಿಪೋರ್ಟ್ ಸ್ವೀಕೃತಿ ಆಗಿಲ್ಲ.
ನಾನು ಹೇಳ ಮೇಡಮ್, ಒಂದೇ ಒಂದು ಸೆಕೆಂಡ್ ಇರಿ ಇರಿ.
ಅದು ಇರ್ ಏನಿದೆ ನೋಡಿಬಿಟ್ಟು we will take a call.
ಏಂದ್ರ ಮೇಲೆ ಬೇ madam, ಏಂದ್ರ ಮೇಲೆ ಸ್ಟೇ ಕೊಟ್ಟಿದ್ರೆ ಏಂದ್ರ ಮೇಲೆ ಸ್ಟೇ ಅದನ್ನ ನೋಡಿ ಸಾಕು, ಅದನ್ನ ನೋಡಿ
ನಾನು ಅಲ್ಲ ನಿಮಗೆ ಅದನ್ನ ನಾನು ನೋಡಿಲ್ಲ ಅಂತ ಹೇಳ್ತಾ ಇದ್ದೀನಿ ನಿಮಗೆ. I have not seen any of the court orders.
ಒಂದ್ ನಿಮಿಷ ಮೇಡಮ್, ನಾನು ಹೇಳೋದು ಕೇಳಿಸ್ತಾ ಇಲ್ಲ, ನೀವು ಕೇಳಿಸ್ಕೊಂತಲ್ಲ.
Court order ಇಲ್ಲಿ ನನ್ಗೆ ಗೊತ್ತಾಯ್ತು ನೀವು ಹೇಳ್ತಾ ಇರೋದು.
ನೀವು ಬಿಡಿ ಮೇಡಮ್. ಈಗ ಯುವ ಸರ್ ನೋಡಿದಾರಲ್ಲ ಸ್ಟೇನ, ಸ್ಟೇ ಯಾದ್ರ ಮೇಲೆ ಕೊಟ್ಟಿದ್ದಾರೆ?
ಹ್ಮ್
ನೀವು ಟ್ಯಾಕ್ಸ್ ಮೇಲೆ ಸ್ಟೇ ಕೊಟ್ಟಿದ್ದಾರೆ, ಟ್ಯಾಕ್ಸ್ ರೆಸಿಪ್ಟ್ ಐತೆ, ನೀವೇನು ಅವ್ರ ಹತ್ರ ವಸೂಲಿ ಮಾಡಿದಿರಾ ಅದ್ರ ಮೇಲೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದ್ ನೀವು ಯಾಕೆ ವಸೂಲಿ ಮಾಡಿದ್ರೆ? ನಿಮ್ಗೆ ಏನಿದೆ ಅಧಿಕಾರಿ ಗುಂಡು ಮಾಡೋದಕ್ಕೆ? ಇರಿ ಇರಿ ಮೇಡಮ್, ಇರಿ ಮೇಡಮ್, ಇರಿ ಇರಿ, ನಾನು ಕೇಳ್ತೀನಿ.
ನಾನು ಅದೇ ಆಯ್ತು,
ತಹಸೀಲ್ದಾರ್ನ ಕೇಳಿದ್ದು, ಇವು ಯಾರನ್ನ ಮಂಜುನಾಥ್ನ ಅಂದ್ರೆ ನಮ್ಮ ಡಿ ಟಿ ಮಂಜುನಾಥ್ ಅವ್ರನ್ನ ಕೇಳಿದ್ದು ಎಡೆ ಇರಿ ಮೇಡಮ್, ಎರಡೇ ಕೇಳಿದ್ದು ಇವರಿಬ್ರು.
ನಾನು ಆ ಮ್ಯಾಟರ್ ಪರ್ಟೈನಿಂಗ್ ಒಂದೇ ಹೇಳ್ತಾ ಇಲ್ಲ. ನಾನು ಸಂತೆ ರಿಲೇಟೆಡ್ ಅಲ್ಲಿ ಅವ್ರು ಏನು ಹೇಳ್ತಾ ನಿಮ್ಮ ಪರ್ವ್ಯೂ ಅಲ್ಲಿ ಆ ಪರ್ವ್ಯೂ ಬಿಟ್ಟು ಇನ್ನು ಎಕ್ಸೆಸ್ ಆಗಿ ಏನಾದರೂ ಇದ್ರೆ along with police protection and everything ನಮ್ಮಿಂದನೂ ಕೂಡ ಮೇಡಮಿಂದನೂ ಒಂದು ಡಿ ಒ ಲೆಟರ್ ಹೋಗುತ್ತೆ ಎಸ್ ಪಿ ಅವ್ರಿಗೆ. Along with police protection E O will also take call on this one and concern P D O ಅವ್ರದ್ದು either it is related to ಸಂತೆ ಅವ್ರು ಇದ್ರದ್ದಿರ್ಬೋದು, ಅದ್ರ ಮೇಲೆ ನಾವು we will take call definitely.
ಒಂದು ಅದು ಕ್ಲಿಯರ್ ಕೊಡ್ತೀನಿ ಮೇಡಮ್.
ನೀವು ಏನು ಹೇಳ್ತಾ ಇದ್ದೀರಾ, ನಾನು I have not seen any of the court orders. ನಿಮಗೆ ಹೇಳ್ತಾ ಇದ್ದೀನಿ, ನಮಗೆ ಯಾವುದು ಕೋರ್ಟ್ ಆರ್ಡರ್ಸ್ ಸ್ವೀಕೃತವಾಗಿಲ್ಲ. I will study that court orders based on the court orders ಎಲ್ಲಾನು ಗಮನದಲ್ಲಿ ಇಟ್ಕೊಂಡೆ definitely we will take an action ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ.
ಮೇಡಮ್ ಅದೇ ಕೇಳಿಸ್ಕೊಳ್ಳಿ ಮೇಡಮ್, ನಿಮ್ಗೆ ನಿಮ್ ಗಮನಕ್ಕಿರ್ಲಿ ನಿಮ್ ಗಮನಕ್ಕಿರ್ಲಿ ದೊಮ್ಮಸಂದ್ರ ಗ್ರಾಮ ಪಂಚಾಯತಿಯಿಂದ ಸಾರ್ವಜನಿಕರ ದುಡ್ಡಲ್ಲಿ ನೀವು ಸಂತೆ ಜಾಗಕ್ಕೆ ಕಟ್ಟೆ ಕಟ್ಟಿ ಅದಕ್ಕೆ ಸೀಟ್ ಹಾಕಿ ಅಲಂಕಾರ ಮಾಡಿ ವಧು ಥರ ಅಲಂಕಾರ ಮಾಡಿ ಕೊಟ್ಟಿದ್ರಿ. ಜಾಗ ಯಾವಾಗ ಒಬ್ಬ ಪಿ ಡಿ ಒನ ಇಲ್ಲ ಈ ಈ ಓರು ಯಾರೋ ಮಾಡಿದ್ರು. ಮಾಡಿದ ಮೇಲೆ ನೀವು ಹರಾಜಲ್ಲಿ ಹಾಕ್ಬೇಕಾಗಿರೋದು ಅಷ್ಟು ಜಾಗ ಮಾತ್ರ.
ಹ್ಮ್
ಅದು ಬಿಟ್ಟು ಆಚೆ ಬಂದಾಗ ಅಲ್ಲಿನ ಪಿ ಡಿ ಒ ಮತ್ತು ಇ ಒ ಗಮನಕ್ಕೆ ಹೋದಾಗ ಯಾಕೆ ಇಷ್ಟು ವರ್ಷ ಅವನ ತಲೆ ಒಡೆಯೋವರೆಗೂ ಯಾರೋ ನಮ್ಮ ಪ್ರಧಾನ ಕಾರ್ಯದರ್ಶಿ ತಲೆ ಏನು ತಲೆ ಒಡೆಯೋವರೆಗೂ ಇಟ್ಕೊಂಡಿದ್ದ ತಪ್ಪು ಯಾರು, ಅದ್ರದ್ದು ಕ್ರಮ ಎಲ್ಲಿ, ಇಷ್ಟು ದಿನ ವಸೂಲಿ ಮಾಡಿದ ದುಡ್ಡೆಲ್ಲಿ, ಯಾರ ಜಾಬ್ಗೆ ಹೋಗಿದೆ, ಇದಕ್ಕೆ ಕ್ರಮ ಎಲ್ಲಿ ಮೇಡಮ್? ಈಗ ಹೇಳಿ, ಇಲ್ಲಿ ಕೇಳಿ ಒಂದ್ ನಿಮಿಷ, ನೀವು ಅಲ್ಲಿದ್ರಿ ನೀವು ಅಲ್ಲಿದ್ರಿ
ಡೆಫಿನೆಟ್ಲಿ ನಾನು ನೀವು ಅಷ್ಟೇ ವಿಚಾರ ಅಲ್ಲ ಮಹೇಶ್ ಅವರೇ, ಅದು ಎಲ್ಲ ದುಡ್ಡು ಮೇಲೇನು ಕೂಡ ಅದು ಏನಾಗಿದ್ರು ಕೂಡ we will take a detailed report.
ಆಲ್ರೆಡಿ ಹೆಚ್ಚುವರಿಯಾಗಿ ವಸೂಲಿ ಆಗ್ತಾ ಇದೆ.
ನಮ್ಮ ಆಫೀಸಿಂದನೂ ಕೂಡ ಟೀಮ್ಸ್ ಸೆಟಪ್ ಆಗುತ್ತೆ, ತನಿಖಾ ತಂಡ ರಚನೆ ಆಗಿ ಇಲ್ಲಿಂದನೂ ಕೂಡ ಎನ್ಕ್ವೈರಿ ಮಾಡ್ತಾರೆ. ಅವ್ರು ವರದಿ ಕೊಡೋದು ಕೊಡ್ಲಿ, ನಮ್ಮಿಂದನೂ ಬೇರೆ ಬೇರೆ ತಂಡ ರಚನೆ ಮಾಡಿ ಅವರಿಂದ ವರದಿ ತಗೋತೀವಿ. ಬೈ ನೆಕ್ಸ್ಟ್ ಒಂದು ವೀಕ್ ನಾವು ನಿಮಗೆ ಕೇಳ್ತಾ ಇದ್ದೀವಿ, by twenty seven ten days ಆಗುತ್ತೆ. Twenty ಸೆವೆಂತ್
ten days ಅಲ್ಲಿ ಆಗುತ್ತೆ ಮೇಡಮ್. ಇವತ್ತೆಷ್ಟು? ಹದಿನೇಳು ಮೇಡಮ್ ಸರ್, ಹದಿಮೂರು, ನಾಳೆ ಹದಿಮೂರು, ಟ್ವೆಂಟಿ ಸೆವೆನ್ ಅಂದ್ರೆ ನೀವು ಎಷ್ಟು ದಿನ ಆಯ್ತು ಲೆಕ್ಕ
ಫೋರ್ಟೀನ್ ಸೆವೆನ್ ಪ್ಲಸ್ ಈ ಕಡೆ ಒಂದು ಫೋರ್ ಡೇಸ್ ಅಲ್ಲ, ವರ್ಕಿಂಗ್ ಡೇಸ್ ನೋಡಿ ಮಹೇಶ್ ಅವರೇ, ಆಯ್ತು ವರ್ಕಿಂಗ್ ಡೇಸ್
ಎಲ್ಲಿದೆ ಮೇಡಮ್? ಹದಿನಾಲ್ಕು ಲೀವು ನಾಳೆ, ನಾಳೆ ಲೀವು ಮೇಡಮ್, ನಾಳೆ ಲೀವು ಹದಿನೈದು ಹದಿನಾರು
ನಾಲ್ಕು ಫೋರ್ ಡೇಸ್ ಫೋರ್
ನೋಡಿ, ಐದು ಇಲ್ಲಿ ನಾಲ್ಕು
ಮೇಡಮ್, ಇಲ್ಲಿ ನಾಲ್ಕು.
ಒಂಬತ್ತು ದಿವಸ ಒಂಬತ್ತು
ಒಂಬತ್ತು ದಿವಸ ಇದೆ, ಒಂಬತ್ತು ದಿವಸ ವರ್ಕಿಂಗ್
ಹ್ಞೂ
ಟೆನ್ ಡೇಸ್.
ಡೇಸ್ ಇದೆ. ಅದ್ರ ಒಳಗಡೆ ನಾವು ನಮ್ಮಿಂದ ತಂಡ ರಚನೆ ಮಾಡ್ತೀವಿ, ಅವ್ರು ಹೋಗಿ ಎನ್ಕ್ವೈರಿ ಮಾಡಿ let them give a detailed report and concern P D Os ಯಾರ್ಯಾರಿದ್ರು ಎಲ್ಲರ ಮೇಲೇನು ಆಕ್ಷನ್ ಆಗುತ್ತೆ. ಸರಿನಾ? ಅಷ್ಟು ಹೇಳ್ತಾ ಇದ್ದೀನಿ. We will give on twenty seven, there will be again discussion on this one.
ನನಗೆ ನಂಬಿಕೆ ಇಲ್ಲ ಮೇಡಮ್, ನಂಬಿಕೆ ಈಗ ನೆರಳು ಮೇಡಮ್.
Any ನಾನು ನಿಮಗೆ ಆಯ್ತು ಹೇಳ್ತಾ ಇದ್ದೀನಲ್ವಾ ಮಹೇಶ್ ಅವರೇ, I have this time ನಾನು ನಿಮಗೆ ಹೇಳ್ತಾ ಇದ್ದೀನಿ, definitely we will take a call on this one.
ಈಗ ಯಾಕೆ ಈಗ ಒಂದು ಐಡಿಯಾ ಮಾಡಿ ಮೇಡಮ್,
ನೀವು ಟ್ವೆಂಟಿ ಸೆವೆನ್ ಡೆಫಿನೆಟ್ ಆಗಿ ಇಲ್ಲಿ ಬನ್ನಿ. ನಮ್ಮಿಂದ ಏನಾದರೂ ವರದಿ ತಮಗೆ ಸ್ವೀಕೃತ ಆಗಲಿಲ್ಲ ಅಥವಾ ಏನಾದರೂ ಆದರೆ ನಾವು ಡೆಫಿನೆಟ್ಲಿ ನೀವು ಸ್ಟ್ರೈಕ್ ಕಂಟಿನ್ಯೂ ಮಾಡ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ. We will take a call on this one.
ಯಾಕೆ ತಿಂಗಳಾನ್ಗಟ್ಲೆ ಫೈಲ್ಗಳನ್ನ ಮೇಡಮ್ ಮೇಡಮ್ ಫೈಲ್ಗಳು ಮೂಲೆಗೆ ಬಿಸಾಕಿದ್ರೆ ಯಾಕೆ?
ನೋಡಿ ಆಯ್ತು, ಈಗ ಡಿಸ್ಕಷನ್ ಯಾವ ಫೈಲು ನಾವು ಯಾವ ಫೈಲು ನಾವು ಮೂಲೆಯಲ್ಲಿ ಬಿಸಾಕಿಲ್ಲ.
ಅಲ್ಲ ಕತೆ ಬೇಡ ಮೇಡಮ್, ಕೊಡ್ಬೇಕು ಜನಗಳು ಎಲ್ಲಿದೆ ಇರೋದು ಮೇಡಮ್? ಬಿಸಾಕಿರೋದೇ ಈಗ ಎಷ್ಟೋ ಇವಾಗ ನಾನು
ಒಂದ್ ನಿಮಿಷ ಮಹೇಶ್ ಅವರೇ, ಇಲ್ಲಿ ಕೇಳಿ, ಒಂದೇ ನಿಮಿಷ ಕೇಳಿ. ನೀವು ಯಾವ್ದು ಫೈಲ್ ಬಿಸಾಕಿಲ್ಲ, ಏನೂ ಆಗಿಲ್ಲ. ವರದಿ ಬಂದಿರೋದು ನಮ್ಗೆ ಬಂದಿರೋದಿಲ್ಲ ಅಷ್ಟೇ ಹೊರತಾಗಿ, ಇಲ್ಲ ಅಂತಂತಂದ್ರೆ ನಾವ್ ಏನಾದ್ರೂ ಒಂದು ಆಕ್ಷನ್ ತಗೊಳಕ್ಕೆ ರೆಡಿ
ನೆರ್ಲೂರ್ ಪಿ ಡಿ ಒ ಮೇಡಮ್, ಮುತ್ತನಲ್ಲೂರು ಪಿ ಡಿ ಯಾಕೆ ಸಸ್ಪೆಂಡ್ ಆಗಿಲ್ಲ? ಯಾಕೆ
ಮುತ್ತನಲ್ಲೂರ್ ಪಿ ಡಿ ಒದು ನಾವು ಸರ್ಕಾರಕ್ಕೆ ತಮಗೂ ಗೊತ್ತಿದೆ, ತಮ್ಮ ಗಮನಕ್ಕೂ ಇದೆ, ಒಂದು ಲೆಟರ್ ಬಂದಿದೆ. ಆ ಲೆಟರ್ ಮೇಲೆ we are ready to take an action. ನಾನು ನಿಮಗೆ ಅದಕ್ಕೆ ಹೇಳ್ತಾ ಇದ್ದೀನಿ, ಟ್ವೆಂಟಿ ಸೆವೆಂತ್ ವರೆಗೂ ವೇಟ್ ಮಾಡಿ ಅಂತ ಅಷ್ಟೇ.
ಮೊನ್ನೆ ಈಗ ತಿರ್ಗಾ
ಆನ್ ಟ್ವೆಂಟಿ ಸೆವೆಂತ್ ಡೆಫಿನೆಟ್ಲಿ ಈಗ ಆಯಿತು, ನಾವು ನೀವು ಎಲ್ಲರೂ ಕೂಡ ಡಿಸ್ಕಸ್ ಮಾಡಿದ್ದೀವಿ, ನೀವು ಹೇಳಿರೋ ಪ್ರಕಾರ ನಾವು ನಡ್ಕೋತೀವಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ, ಅದೊಂದು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಟ್ವೆಂಟಿ ಸೆವೆಂತ್ ಡೆಫಿನೆಟ್ಲಿ ಇವನು ಇರ್ತಾರೆ, ನಾನು ಇರ್ತೀನಿ. On twenty seventh we will take a call, ಸರಿನಾ?
ಲೆಟ್ರ್ ಕೊಡಿ ಮೇಡಮ್, ಏನು
ಒಂದು ಕಾಪಿ ಕೊಡಿ ಮೇಡಮ್, ನಮಗೊಂದು ಕಾಪಿ ಕೊಡಿ madam, notice copy.
ಅಲ್ಲ, ಇದು ನೋಟಿಸ್ ಇಶ್ಯೂ ಮಾಡಿರೋದು copy, notice Issue ಮಾಡಿರೋ ಕಾಪೀಸ್ ಇದೆಲ್ಲ, ನೋಟಿಸ್ ಇಶ್ಯೂ ಮಾಡಿದ್ದೀವಿ ಕಾಪೀಸ್.
ಹಾಂ, ಅದು ನಮಗೆ ಒಂದು ಕಾಪಿ ಕೊಡಬೇಕಲ್ಲ.
ಅಲ್ಲ, ನಾವು ಧರಣಿಗೆ ಇಷ್ಟು ಏನು ಮಾಡಿದ್ದೀರ ಅಂತ ನಮ್ಗೊಂದು ಕಾಪಿ ಕೊಡಿ, ಜೆರಾಕ್ಸ್ ಕೊಡಿ ಮೇಡಮ್, ಸಾಕು.
ಮೊಬೈಲ್ ಹಾಕಿ
ಆಯ್ತು, ಇದು ಇಒ ಅವ್ರಿಗೆ ನಾವು ಇದು P D ಒಗೆ ನೋಟಿಸ್ ಇಶ್ಯೂ ಮಾಡಿದ್ದೀವಿ,
P D O.
ಹೌದು
ಇಒಗೆ ಪ್ರತಿ ಹಾಕಿದ್ದೀವಲ್ವಾ? ನೋಡಿ ಇಲ್ಲೇ ನೀವು, ನಾವೇನ್ ಬೇಡ ಅನ್ನೋದಿಲ್ಲ, ಎಲ್ಲ ಯಾರ್ಯಾರಿಗೆ ಇದು ಮಾಡಿದೀವಿ ಅಂತ ನೋಡಿ ನೋಡಿ ಗಣೇಶ್ ಅವರೇ, ಈಗ ಆಗಿದೆ ಅಲ್ವಾ?
ಈ ಕೆಲಸ ಎಲ್ಲ ಇದಕ್ಕಿಂತ ಮುಂಚೆ ಮಾಡ್ಬೋದಾಗಿತ್ತಲ್ಲ ಮೇಡಮ್? ಮೇಡಮ್. ಹಾಂ ಮೇಡಮ್, ಇದಕ್ಕಿಂತ ಮುಂಚೆ ಮಾಡ್ಬೋದಾಗಿತ್ತಲ್ಲ ಮೇಡಮ್, ಇಷ್ಟೆಲ್ಲ ಮಾಡಿಸ್ಬೋದಾಗಿತ್ತಲ್ಲ.
ಹೇಳ್ತಾ ಆಯ್ತು ಗಣೇಶ್ ಅವರೇ, ನಾನು ಈಗ ಹೇಳ್ತಾ
ಅದನ್ನೊಂದು ಕಾಪಿ ತಗೊಳ್ರಿ.
ಹಾಂ, ಕೊಡ್ತಾರೆ ಕೊಡ್ತಾರೆ.
ಇದ್ದೀವಲ್ವಾ, ಆಗುತ್ತೆ. ಟ್ವೆಂಟಿ ಸೆವೆಂತ್ ತಾವೆಲ್ಲರೂ ಕೂಡ ಬರ್ಬೋದು, ಸರಿನಾ?
ಹಾಂ,
ಜೆರಾಕ್ಸ್ ತಗೊಂಡು ಅಷ್ಟೆ.
ಇವಾಗ ಎಫ್ ಐ ಆರ್ ಬಗ್ಗೆ ಏನು ಮೇಡಮ್ ಅದು?
ಎಫ್ I ಆರ್ದು ಪಿ ಡಿ ಒ ಮಾಡಿಲ್ಲ ಅಂತಂತಂದ್ರೆ ನಾವು ನಾನು ನಿಮಗೆ ಅದೇ ಹೇಳ್ತಾ ಇದ್ದೀನಿ, ಮೇಡಮ್ ಜೊತೆಯಲ್ಲಿ ಡಿಸ್ಕಷನ್ ಮಾಡ್ತೀವಿ ಮಹೇಶ್ ಅವರೇ.
ಮತ್ತನ್ನೋದು ನಾನು ಇವಾಗ ಮಾಡಕ್ಕೆ ನೀವು ಹೇಳಿದ್ರು
ನಾವು ಆ F I R related madam ಜೊತೆ ಡಿಸ್ಕಸ್ ಮಾಡಿಬಿಟ್ಟು we will take a call on that.
madam, Serious ಆಗಿ ಹೇಳ್ತೀನಿ. ಇದು ಒಂದು ಕೇಳ್ಕೊ, ಇದೊಂದೇ ಒಂದು ಮಾತು ಬನ್ನಿ, ಇದೊಂದೇ ಒಂದು ಮಾತು ಕೇಳ್ಬಿಡಿ,
ನಾನು ನಿಮಗೆ ಹೇಳ್ತಾ ಇದ್ದೀನಿ, ನಿಮಗೆ ಹೇಳ್ತಾ ಇದ್ದೀನಲ್ವಾ, ಟ್ವೆಂಟಿ ಸೆವೆನ್ ನಮಗೆ ಕೇಳಿ.
ಒಂದೇ ಒಂದು ನಿಮಿಷ ಕೇಳ್ಬಿಡಿ, ಒಂದೇ ಒಂದು ಸೆಕೆಂಡ್ ಮೇಡಮ್.
ಎಫ್ I R ಬಗ್ಗೆ ಒಂದು ಹೇಳ್ತಾ ಇದ್ದೀರಾ, ಆ ಬ್ರೂಕ್ಫೀಲ್ಡ್ ಇದು ಇರ್ಬೋದು.
ನೀವು ಇರಿ ಮೇಡಮ್, ಅದೇ ಅದು ಬಿಡಿ ಮೇಡಮ್. ಈಗ ಒಂದೇ ಒಂದು ಹೇಳ್ತೀನಿ, ನೀವು ಗ್ರಾಮ ಪಂಚಾಯತಿ ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿ ಎಫ್ ಐ ಆರ್ ಆಗಿಲ್ಲ.
ನಾನು ನಿಮ್ ಹ್ಮ್
ನಮ್ಮ ತಾಯಿಯಾಣಿಗೂ ನಿಮ್ಮ ಆಫೀಸಿಗೆ ಹೇಳ್ತಾ ಇದ್ದೀನಿ ಲೈವ್ ಅಲ್ಲಿ, ನಿಮ್ಮ ಆಫೀಸ್ ನಾನು ಬೀಗ ಹಾಕಿಲ್ಲ ಅಂದ್ರೆ ನಾನು ಹೋರಾಟಗಾರನೇ ಅಲ್ಲ. ನೀವೇನ್ ಅನ್ಕೊಂಡಿದ್ದೀರಾ? ನೀವು ಅವತ್ತಿಂದ ಕಣ್ಣು ತೋರಿಸ್ತಾ ಒರ್ಸ್ತಾ, ನೀವೇ ಒರ್ಸಿದ್ದು, ನೀವ್ ಒರ್ಸಿದ್ದು, ನೀವ್ ಒರ್ಸಿದ್ದು.
ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ, ನಾವು
ಇವಾಗ ನಾ ಕಳಿಸ್ತೀನಿ
ಇಲ್ಲ ಮಹೇಶ,
ನಾನು
ಅಂದ್ರಿ
ಮಹೇಶ ಒಂದ್ ನಿಮಿಷ, ನಾನು ಕೂಡ
ಎಷ್ಟು ಸತೆ ಡೈರೆಕ್ಷನ್ಸ್ ಕೊಡ್ಬೇಕಾಗಿತ್ತು
ಮೇಡಮ್, ನಾನ್ ಸೀರಿಯಸ್ ಆಗಿ
ಬಂದಿದ್ದೇನೆ.
ಅಷ್ಟು ಸತೆ ಪಿ ಡಿ
ತಗೊಂಡ್ಬಿಡ್ತೀನಿ, ತುಂಬಾ
ಅಲ್ಲ
ಒಗೂ.
ಸೀರಿಯಸ್ ಆಗಿ ತಗೊಂತೀನಿ ನಾನು.
ಇಲ್ಲಿ ಕೇಳಿ ಮಹೇಶ್ ಅವರೇ, ಪಿ ಡಿ ಒಗೂ ನಾವು ರಿಪೋ ನೂರ್ ಸತೆ ಹೇಳಿದೀನಿ, ಇಒ ಅವ್ರಿಗೂ ನಾನು ಮಾತಾಡಿದೀನಿ, ಎಫ್ I R book ಮಾಡಿ
ಮಹೇಶ, ನೀನ್ ಯಾಕೆ ಅಷ್ಟು ರೈಸ್ ಆಗ್ತಾ ಇದೆ? ಒಂದ್ ನಿಮಿಷ ಇದೆ, ಕೋಪ ಮಾಡ್ಕೋಬೇಡ. ಇಲ್ಲಿ ಅವ್ನು ಪಿ ಡಿ ಒಗೆ ನಾವು ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದೀವಿ, ಅವನು ಮಾಡ್ಬೇಕಾಗಿತ್ತು, ಅವ್ನು ಮಾಡಿಲ್ಲ ಅಂದ್ರೆ will take
ಒನ್ ಟು
ಅಂತ
ಆಕ್ಷನ್.
ಫೋರ್ ಯಾಕೆ ಸರ್ ಮಾಡಿಲ್ಲ?
ಹೇಳಿದೀವಿ.
ಯಾವ ಮಹೇಶ, ಇವಾಗ ಆಲ್ರೆಡಿ ಒಂದ್ ನಿಮಿಷ, ಇವಾಗ ಅದಕ್ಕೆ ಸಂಬಂಧಪಟ್ಟಂತ ಅವ್ರು already one to four charges frame ಆಗಿ ಅವ್ನು ಸಸ್ಪೆನ್ಷನ್ಗೆ ರೆಕಮೆಂಡೇಶನ್ ಮಾಡಿ ಕಳಿಸಿದ್ದೀವಿ.
ಎಲೆಕ್ಷನ್ ಮುಂಚೆ ಸರ್ ಆಗಿದ್ದು, ಇಲ್ಲಿ ಕುತ್ಕೊಂಡು ಟೇಬಲ್ ಕುತ್ಕೊಂಡು ಮಾತಾಡಿದ್ದು ಡೇಟ್ ಹೇಳ್ತೀನಿ ಸರ್. ಸರ್ ಅದು ಬಿಡಿ ಸರ್, ಈಗ ಈ ಎಫ್ ಐ ಆರ್ ಮೇಲೆ ಒನ್ ಟು ಫೋರ್ ಯಾಕೆ ಮಾಡಿ ಇನ್ನೊಂದು ಮಾಡೋಕ್ಕಾಗಲ್ಲ? ಒನ್ ಟು ಫೋರ್ ಅಂತ ಕೊಡಿ ನನಗೆ ಎಂಡೋಸ್ಮೆಂಟ್.
ಅಲ್ಲ, ಇವಾಗ ಅದನ್ನು ಕೂಡ ಸೇರ್ಸಿ ನಾವು ಕಳಿಸಿದ್ದೀವಿ.
ಇನ್ನೊಂದು ಅವ್ರು ಮಾಡಿಲ್ಲ, ನೀವು ಎಫ್ ಐ ಆರ್ ಹಾಕ್ಲಿಲ್ವಲ್ಲ, ಇನ್ನೊಂದು ಮಾಡ್ಬೇಕಾಯ್ತು. ನಿಮ್ ಕೈಯಲ್ಲಿ ಇತ್ತು ಅದು, ನಿಮ್ ಕೈಯಲ್ಲಿತ್ತು, ಇವ್ರ ಕೈಯಲ್ಲಿತ್ತು. ಇವಾಗ ಹಳೆ ಡಿ ಎಸ್ ಮಾಡ್ದಂಗೆ ಮಾಡಬಾರ್ದು ಮೇಡಮ್. ನೀವು ನಂಬ್ತೀರ ಮೇಡಮ್, ನಿಮ್ ಡಿ ಎಸ್ ಇರುತ್ತೆ
ಈಗ ಆಯ್ತು ಇವ್ರೆ, ನೀವು ಸರಿ ಸರಿ ಮಹೇಶ್ ಅವರೇ, ಕೂಲಾಗಿರಿ, ಒಂದೇ ವಿಚಾರ ತಮ್ಗೆ ಹೇಳ್ತಾ ಇದ್ದೀನಿ.
ನಮಗೂ ನೋವಾಗುತ್ತೆ ಮೇಡಮ್, ನಾವು ಹೋಗೋಣ.
ಆಯ್ತು ಮಹೇಶ್ ಅವರೇ, ಹೇಳ್ತಾ ಇದ್ದೀನಲ್ವಾ, ಸರಿ ಅಂತ ಹೇಳ್ತಾ ಇದ್ದೀನಲ್ವಾ. We will take a further call on this one definitely. Madam ಜೊತೆಲಿ ಚರ್ಚೆ ಮಾಡ್ತೀನಿ ನಾನು. ಮೇಡಮ್ how madam directions ಇವು ಅವ್ರಿಗೂ ಕೂಡ ಡಿಸ್ಕಷನ್ ಮಾಡ್ತೀವಿ. With consent further we will take a call on that one.
ಇವ್ರದ್ದು ಯಾವಾಗ ಆಗುತ್ತೆ ಮೇಡಮ್? ರವಿದು ಲೈವ್ ರವಿದು ಯಾವತ್ತು ಆಗುತ್ತೆ ಮೇಡಮ್?
ಯಾರ್ದು?
ರವಿದು ದೊಮ್ಸಂದ್ರದ್ದು
ಆಯ್ತು, ನಾನು ಅದು ಡಿಸ್ಕಷನ್ ಅಲ್ಲಿದೆ, ಅದು ಡಿಸ್ಕಷನ್ ಆಗಿಲ್ಲ, ಫೈಲ್ ರಿಪೋರ್ಟ್ ಬಂದಿದೆ ನನಗೆ. Five days five days training ಹಾಕಿದ್ರು ನನಗೆ, ನಾನು ಬರಕ್ಕಾಗಿಲ್ಲ ಇಲ್ಲಿ ಆಫೀಸಲ್ಲಿ ನಾನು ಇರ್ಲಿಲ್ಲ.
ಎಷ್ಟು ದಿನ ಬೇಕು discussion madam?
ಅವ್ರು ರಿಪೋರ್ಟ್ ಕೊಟ್ಟಿದ್ ಮರ್ದಿನದಿಂದ ನಾನು ಇಲ್ಲ, ಟೂ ಡೇಸ್ ಇಂದ.
ಹ್ಞೂ
ಅಲ್ಲ, ಆಲ್ರೆಡಿ ಡಿಸ್ಕಷನ್ ಆಗಿದೆ.
ಅದಾದ ತಕ್ಷಣ ನಾವು we will give a report, ಆಯ್ತಾ?
ಮೇಡಮ್, ಇದು ಇನ್ನೂ ಎಷ್ಟು ದಿವಸ ಆಗುತ್ತೆ ಮೇಡಮ್?
ಯಾವುದು
ಈಗ ಮೊದಲನೇ ಮೊದಲನೇ ಅರ್ಜಿ ಕೊಟ್ಟವ್ರಿಗೆ ಎಂಟು ಆರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೊಟ್ಟಿದ್ದೀರಿ. ಎರಡನೇದು ಈಗ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು.
ರೀ ಗಣೇಶ್ ಅವರೇ, ಅದೇ ಏನು ಅದು ರಿಪೋರ್ಟ್ ಅಲ್ಲ, ಕನ್ಸರ್ನ್ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ವರದಿ ಹಾಕಿ ಅಂತ ಹೇಳ್ತಾ ಇದ್ದೀವಿ.
ಈಗ ಇದು ಮೂರನೇದು ಅಲ್ಲ, ರಿಪೋರ್ಟ್ ಎಲ್ಲ ಇದೆ. ಹೌದು ಹೌದು. ಈಗ ಅವರು ಅವ್ರು ಇದುವರೆಗೂ ಕೊಟ್ಟಿಲ್ಲ, ನಿಮಗೆ ಕೊಟ್ಟಿದ್ದಾರಾ?
ಈಗ ಅವರು ರಿಪೋರ್ಟ್ ಕೊಟ್ಟಿದ್ದಾರೆ, ಹಾ ಕೊಟ್ಟಿದ್ದಾರೆ, ಅದ್ರ ಮೇಲೇನೆ ನಾವು ಅದನ್ನ ಹಾಕ್ತಾ ಇದ್ವಿ.
ಹಾಂ ಸರಿ.
ಖಾತಾ ಎಲ್ಲಿ ಸರ್?
ಹಾಂ,
ಯಾರು ಮಿಸ್ಟೇಕ್ ಮಾಡಿದ್ದಾರೆ ಅವ್ರಿಗೆ ಚಾರ್ಜಸ್ ಫ್ರೇಮ್ ಮಾಡಿ ಕಳಿಸಿ ಅಂತ ನಾವು
ಕ್ಯಾನ್ಸಲ್ ಆಗಿಲ್ಲ ಸರ್. ಇದ್ರದ್ದು ಚೌಡಳ್ಳಿ ಪ್ರವೀಣ್ ಕುಮಾರ್, ಯಾರು ಪ್ರವೀಣ್
ನನಗೆ ಈ ಏನು ರಿಪೋರ್ಟ್ ಹಾಕಿದ್ದಾರೆ ಫುಲ್ಲು
ಅದ್ರ ಕಾಪಿ ಅಂಟಿಲ್
ಕುಮಾರ್ ಅಲ್ಲ, ಮಹೇಶ್ ಇದ್ದಾರಲ್ಲ, ಅದ್ರದ್ದು
ಹಾಂ,
ಫೈನಲೈಸೇಷನ್ ಆಗೋವರೆಗೂ ಎಂಕ್ವೈರಿ ಸ್ಟೇಜ್ ಅಲ್ಲಿ ಇದ್ದಾಗ ಕೊಡಕ್ ಬರೋದಿಲ್ಲ
ಅವ್ರಿಗೂ ಯಾಕೆ ನೋಟಿಸ್ ಇಲ್ಲ?
ಸರಿ ಮೇಡಮ್,
ಗಣೇಶ್ ಅವರೇ.
ನಮ್ಮಿಂದ ಹೋಗಿದೆ, ನೋಟಿಸ್ ಹೋಗಿದೆ.
ನಾವು ಅದನ್ನ further we will
ಹಾಂ, ಇಲ್ಲಿಂದನೂ ಕಳಿಸಿ ಸರ್
ಸರಿ ಮೇಡಮ್, ಈ
take call ಅಂತ
ಆಯಪ್ಪನಿಗೊಂದು.
ಒಳಗಡೆ ಕೊಟ್ಬಿಡಿ ಮೇಡಮ್.
ತಮ್ಗೆ ಹೇಳ್ತೇನೆ.
ಯಾರಿಗೆ?
ನೀವು ವೇಟ್, ತಮ್ಗೆ ಹೇಳ್ತೀನಿ ನಾನು, ನಾಳೆ
ಮಹೇಶ್ಗೆ. ಯಾಕಂದ್ರೆ ನೋಟಿಸ್ ಇದಾಗ್ತಾ ಇಲ್ಲ?
ಇಲ್ಲ, ನಮ್ಮಿಂದ
ಹೇಳ್ತೀನಿ.
ನಾಳೆನಾ?
ಹೋಗಿದೆ, ನಮ್ಮಿಂದ ಹೋಗಿದೆ.
ನಾಡಿದ್ದು
ಯಾಕೆ ಖಾತಾ
ನಾಡಿದ್ದು
ಒಂದು ನಿಮಿಷ, ನಮ್ಮಿಂದ
ಕ್ಯಾನ್ಸಲ್ ಆಗಿಲ್ಲ?
ನಾಡಿದ್ದು
ಹೋಗಿದೆ.
ನಾಡಿದ್ದು ನಾನು ಸೌತ್ ಇಒ ಇಲ್ಲ, ಇವತ್ತು ಸೌತ್
ಈಗ
ನಿಮಗೆ ಬಿಡಿ ಸರ್, ಅವ್ರು
ಇಒ ಜೊತೆ ಡಿಸ್ಕಸ್
విజయ్,
ಯಾರು ನಿಮ್ಗೆ ಇದು ಕೊಡಲ್ಲ.
ಮಾಡ್ಬಿಟ್ಟು we will take call, ಆಯ್ತಾ?
ಸರಿ ಮೇಡಮ್, ನಮಗೆ ಅದೊಂದು ಕಾಪಿ ಕೊಡಿ ಮೇಡಮ್.
ನೀವು ಬೇಕಿದ್ರೆ ನಾಡಿದ್ದು ಬನ್ನಿ ಗಣೇಶ್ ಅವರೇ, I
అవంతా ఒక కాపీ తీసుకున్నారు.
ಅಲ್ಲ
will discuss.
Copy తీసుకోకపోతే మనకు
ಮತ್ತೆ ಮೇಡಮ್, ನಾವು ದಿನ ಬರೋಕ್ಕಾಗಲ್ಲ ಮೇಡಮ್.
Jayalakshmi.
నమ్మకమే ఉండేలేదు. అది
ಆಯ್ತು, ನೀವು ಬರಕ್ ಹೋಗ್ಬೇಡಿ, ನನ್ನ ಪಿ ಎ ಕಡೆಯಿಂದ ಅಥವಾ ಜಯಲಕ್ಷ್ಮಿ ತಮ್ಗೆ ಫೋನ್ ಮಾಡ್ತಾರೆ, ನಿಮ್
ಜನ
ಹಾಂ,
కాపీలు
ನಂಬರ್ ಕೊಟ್ಟು ಹೋಗ್ಬಿಡಿ,
ಇದೆ ನಂಬರ್ ಇದೆ,
తీసుకోండి ఫస్ట్.
ಸರಿನಾ?
ನಂಬರ್ ಇದೆ.
ಈ ಎಲ್ಲ ಫೈಲ್ಸ್ಗೆ ಹಾಕೊಳ್ಳಿ ಶುಭ.
ಒಂದು ಕಾಪಿ ಜೆರಾಕ್ಸ್
ಇದು ಇದು ಒಂದು ಕಾಪಿ ಜೆರಾಕ್ಸ್ ಕೊಟ್ಬಿಡಿ ಮೇಡಮ್ ನಮಗೆ.
ಜಯಲಕ್ಷ್ಮಿ ಕಾಪಿ ಅದೆಲ್ಲ ಆಫೀಷಿಯಲ್ ಕಾಪಿ ಇರುತ್ತೆ.
ಅಲ್ಲ ಮೇಡಮ್, ಆಫೀಸಲ್ಲೆಲ್ಲ ಕಂಪ್ಲೇಂಟ್
ಮೇಡಮ್, ಅದು ಕಾಪಿ ನಮಗೆ
ಗಣೇಶ್,
ನಾವು ಇರೋಣ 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 ಇರೋಣ
ಕೊಟ್ಟಿಲ್ಲ ಅಂದರೆ ನಮ್ಗೆ ನಂಬಿಕೆ ಇರಲ್ಲ ಮೇಡಮ್. ನಮ್ಗೊಂದು ಕಾಪಿ ಬೇಕು ಮೇಡಮ್. ಅದು
ಆಯ್ತು, ನಾನು
ಇರೋಣ ಮೇಡಮ್, ದೂರು ಮೇಡಮ್, ನಾವು ನಮ್ಮ ಹೆಸರಲ್ಲಿ
ಒಂದ್ ನಿಮಿಷ ಗಣೇಶ್,
ಅಲ್ಲ ಗಣೇಶ್ ಅವರೇ, ಅದು
ಮಾಡಿದ್ದೀರಾ
ಗಣೇಶ್ ಹಂಗಲ್ಲ, ಅದು ಪಿ ಡಿ ಒಗಳಿಗೆ ಅವ್ರು ಕಳಿಸ್ತಾ ಇರುವಂತದ್ದು ಕಚೇರಿಯಿಂದಲೂ
ಎನ್ಕ್ವೈರಿ ಸ್ಟೇಜ್ ಅಲ್ಲಿ ಇದ್ದಾಗ,
ಕಾಪಿ ತಗೊಳ್ರಿ, ಅದು ಅದು ಕಾಪಿ
ಎನ್ಕ್ವೈರಿ ಸ್ಟೇಜ್ ಅಲ್ಲಿ until the
ಅಣ್ಣ, ಹೇಳೋದು ನಿಮ್ಗೆ ಅರ್ಥ
ತಗೊಳ್ಳಿ.
enquiry is
ಆಗ್ತೈತಾ?
ನೋಟಿಸ್ ಕೊಡ್ತಾ ಇರೋದು.
finalised.
ಇರಿ ಮೇಡಮ್, ಅದು ಹೇಳೋದು ಅರ್ಥ ಆಗ್ತೈತಾ? ಅದು ದೂರು ಕೊಟ್ಟಿರೋದು ನಾವು, ನಮ್ಮ ಹೆಸರಲ್ಲಿ ಅವ್ರಿಗೆ ನೋಟಿಸ್ ಕೊಡ್ತಾ ಇರೋದು.
ಇಲ್ಲಿ ಕೇಳಿ ಗಣೇಶ್ ಅವರೇ, ಆರ್ ಟಿ I ಅಲ್ಲಿ ಹಾಕಿದ್ರು ಕೂಡ ನಾವು ಅದು ಅರ್ಜಿಯನ್ನ ಉತ್ತರ ಕೊಡಕ್ ಆಗೋದಿಲ್ಲ.
ಇರಿ ಮೇಡಮ್, ಒಂದು ಒಂದೇ ಒಂದು ಸೆಕೆಂಡ್. ಅದನ್ನ ನಾವು ತಗೊಳ್ಳೋ ಅಧಿಕಾರ ನಮ್ಗೈತೆ.
ಅಲ್ಲ, ನಿನ್ಗೆ ಅದಕ್ಕೋಸ್ಕರ ಅವ್ರ ಪಿ ಡಿ ಒಗಳಿಗೆ ಅವ್ರ ಕಡೆಯಿಂದ ಕಳಿಸ್ತಾ ಇರುವಂಥದ್ದು ಅದನ್ನು ನೋಟಿಸ್.
ಅಲ್ಲ, ಈಗ ನಮ್ಮ ನಮ್ಮ ದೂರಿಗೆ ಅದು
ನೀನ್ ಸ್ವಲ್ಪ ಅರ್ಥ ಮಾಡ್ಕೊ, ನೀನ್ ಕೊಟ್ಟೋ ಅರ್ಜಿ ಮೇಲೆ ಅವ್ರ ಈ ದೂರುಗಳನ್ನ ಪಿ ಡಿ ಒ.
ಇಲ್ಲಿ ಕೇಳಿ ಗಣೇಶ್ ಅವರೇ,
ಈಗ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ,
ಫೋಟೋ.
ಒಂದ್ ಒಂದ್ ನಿಮಿಷ, ಫೋಟೋ ಪ್ರೋಟೋಕಾಲ್ನ ಫಾಲೋ ಮಾಡು.
ಇದ್ರ ಮೇಲೆ ಇವ್ರು ಏನು ಆಕ್ಷನ್ ತಗೊಂಡಿಲ್ಲ ಅಂದ್ರೆ ನಾವು ಕ್ರಮ ತಗೋಬೋದಲ್ವಾ?
ಕೆಲವೆಲ್ಲ ನಾನು ಜಾಸ್ತಿ ಓವರ್ ಆಗಿ
ಮಹೇಶ್ ಬಿಟ್ಟ ಈಗ ಅವ್ರು ಮಾ ಮೇಡಮ್ ಒಂದು ನಿಮಿಷ, ಅವ್ರು ಮಾಡಿಲ್ವಾ
ಈಗ ಗಣೇಶ್ ಅವರೇ,
ಹ್ಮ್
ದಾರಿಗಳಿದಾವೆ,
ಅದನ್ನ ಕೇಳು,
ಹ್ಮ್
ತಲೆ ಕೆಡ್ಸ್ಕೊಂಬೇಡ, ಅರ್ಥ ಆಯ್ತಾ?
ಇವೆಲ್ಲ ಕೇಳಕ್ ಬರೋದಿಲ್ಲ
ನ್ಯೂಸ್ ಪೇಪರ್ ಹಾಕಿ ಮಲ್ಗೋದೇನು ದೊಡ್ಡ ವಿಷಯ ಅಲ್ಲ.
ಹೌದು.
ಏನಾಗ್ಬಿಡ್ತದೆ, ನೂರು ಜನ ಅಲ್ಲ ಐನೂರು ಜನ ಸೇರಿಸ್ತೀನಿ, ಸುಮ್ಮನೆ ಇರು.
ಮೇಡಮ್. ಇನ್ನೊಂದು, ಈಗ ಲೀಗಲ್ ಆಗಿ ನೈನು ಲೆವೆನು ಖಾತೆಗಳು ಮಾಡಲಿ ಕೆಲವು.
ನೀವದು ನನ್ಗೆ ಗಮನಕ್ಕಿಲ್ಲ, ಅದು ನನ್ನ ನನ್ ಗಮನಕ್ಕಿಲ್ಲ.
ಯಾಕೆ
ನೈನ್ ಲೆವೆನ್ ಏನಿದೆ ಅದು ಕಾಪಿ ತಗೊಳ್ಳಿ Shubha. Concern P D O against ಅದೊಂದು ರಿಪೋರ್ಟ್ ಹಾಕಕ್ಕೆ ನಾವು ಹೇಳೋಣಂತೆ.
ಯಾಕಂದ್ರೆ ಎಲ್ಲ ಪಂಚಾಯತ್ ಎಲ್ಲ ಪಂಚಾಯತಿಗಳಲ್ಲೂ ಏನಾಗ್ತಾ ಇದೆ ಅಂದ್ರೆ, ಇದು
ಅದು ಯಾವ್ದು ಇಶ್ಯೂ ಮಾಡಿದರೆ ಅದು ಒಂದು ಲೆಟರ್ ಟು ಜಯಲಕ್ಷ್ಮಿ.
ನೀವು ಇಟ್ಕೊಂಡಿರಿ ಶುಭ, ಅದನ್ನು ಇಸ್ಕೊ ಇಟ್ಕೊಂಡ್ಬಿಟ್ಟು ಕನ್ಸರ್ನ್ಡ್ ಪಿ ಡಿ ಒ ಯಾರಿದ್ದಾರೆ ಇಲ್ಲಿ ನಮ್ಮ ಆಫೀಸಿಂದ ಒಂದು ಟೀಮ್ ರಚನೆ ಮಾಡಿಬಿಟ್ಟು ಅಥವಾ ಬೇರೆ ತಾಲೂಕು ಇ ಒಗೆ ಎನ್ಕ್ವೈರಿಗೆ ಹಾಕಿ, ಅಲ್ಲಿಗೆ ರಿಪೋರ್ಟ್ ಕೊಡಲಿ ಅಲ್ಲಿಗೆ, ಆಯಿತಾ?
ನೋಡಿ ವೀಕ್ಷಕರೇ, ಈಗ ನಾವು ಇಷ್ಟೊತ್ತು ಧರಣಿ ಮಾಡಿದ್ದಕ್ಕೆ ಎಲ್ಲ ತೋರ್ಸ ಇಷ್ಟು ಇಲ್ಲಿಂದ ಕಾಣಿಸಲ್ಲ ಬಿಡಪ್ಪ.
ಅಲ್ಲ, ಅದು ಅದು ಅಲ್ಲಿ ಬಿಟ್ಬಿಡೋದು, ಅದು ತೋರ್ಸಂಗೆ ಅದು ಅದು ತೋರ್ಸಂಗಿಲ್ಲ ಬಿಟ್ಬಿಡು.
ಈಗ ನಾವು ಇಷ್ಟು ಇಷ್ಟಿಂದ ಈಗ ನಾವು ಇಷ್ಟೊತ್ತು ಇಲ್ಲಿಂದ ತೋರಿಸ್ತಾ ಇದ್ದೀನಿ, ಇದು ಬರಬಾರ್ದು, ದೂರ ನಿಂತು ಇದು ಮ್ಯಾಟ್ರ್ ಏನೋದಲ್ಲ.
ಅದು ಓದಬೇಡ, ಮ್ಯಾಟ್ರ್ ಓದಬೇಡ.
ಇದು ಇಷ್ಟೊತ್ತು ನಾವು ಪ್ರಯತ್ನ ಪಟ್ಟಿದ್ದಕ್ಕೆ ಡಿ ಎಸ್ ಮೇಡಮ್ ಅವರು ಈಗ ನಾಲ್ಕು ನೋಟಿಸ್ ರೆಡಿ ಮಾಡಿದ್ದಾರೆ. ಯಾರ್ಯಾರಿದು ಅಂತ ನಾನು ಹೇಳೋದಿಲ್ಲ, ಓಪನ್ ಆಗೋದು ಇಲ್ಲ. ಈ ನೋಟಿಸ್ಗಳು ನೋಟಿಸ್ ಐದು ನೋಟಿಸ್ ಐದು ನೋಟಿಸುಗಳು ಕಾರ್ಯಗತ ಆಗಲಿಲ್ಲ ಅಂದರೆ ಈ ತಿಂಗ್ ಈ ತಿಂಗಳ ಇಪ್ಪತ್ತೇಳನೇ ತಾರೀಕು ಯಾರ್ಯಾರಿಗೆ ಅಂತ ಹೇಳೋದು ಬೇಡ. ನಾಲ್ಕು ನೋಟಿಸ್ಗಳು ರೆಡಿ, ಐದು ನಾಲ್ಕು ಐದು ಐದು ನೋಟಿಸ್ಗಳಿಗೆ ಏನನ್ನ ನಮ್ಮ ಕೆಲಸ ಆಗಿಲ್ಲ ಅಂದರೆ ಈ ನೋಟಿಸ್ಗಳ ಮೇಲೇ ನಾವು ನೋಟಿಸ್ಗಳಿಗೆ ನೆಕ್ಸ್ಟ್ ಬೆಲೆ ಕೊಡೋದಿಲ್ಲ.
ಐದು.
ಈ ಸ್ಪಾಟಲ್ಲೇ ನಮಗೆ ಏನು ಅವ್ರ ಮೇಲೆ ಕ್ರಮ ಆದರೆ ಮಾತ್ರ ಎದ್ದೋಗೋಣ, ಇಲ್ಲಾಂದ್ರೆ ಎದ್ದೋಗೋದಿಲ್ಲ.
ಆಕ್ಷನ್ ಕ್ರಮ.
ಇವತ್ತು ಇಬ್ರು ನಾವು ನಾಲ್ಕೈದು ಜನ ಅಲ್ಲ, ನೂ ಎಷ್ಟು ಜನ ಬರ್ತೀರಿ ನೆಕ್ಸ್ಟು ಅನ್ನೋದನ್ನ ನಿಮಗೆ ನಾನು ತಿಳಿಸ್ತೀನಿ ವೀಕ್ಷಕರೇ. ಹಾಗಾಗಿ ಇದು ಯಾವುದೇ ಕಾರಣಕ್ಕೂ ಹಿಂಜರಿಯೋದಿಲ್ಲ. ಇದು ಇದಕ್ಕೆ ಲಾಸ್ಟ್ ಆಗಬೇಕು.
ಶುಭ, ಅದು ಅಲ್ಲಿ ಸಪ್ರೇಟಾಗಿ ಇಡು, ಫೈಲ್ ಮಾಡ್ಬೋದು.
ನಾವು ಕೊಟ್ಟಿರೋ ಲೆಟರ್ಗೆ ಇನ್ನು ಮೇಲೆ ಆಕ್ಷನ್ ಆಗಿಲ್ಲ ಆನೇಕಲ್ಲಲ್ಲಿ, ನಾವು ಇನ್ನು ಮೇಲೆ ಬಿಡೋದಿಲ್ಲ.
ಇಲ್ಲಾಂದರೆ K R S file ಮಾಡ್ಕೊಂಡು
D S madam ಇಷ್ಟೂ ದಿನ ಮಾಡಿದ್ದೆ, ಈ ಮೇಡಮ್ ಅವರಿಂದನೇ ಇಷ್ಟು ಅಧಿಕಾರಿಗಳು ಬಚಾವಾಗಿದ್ದು. ಕೆಳಗಡೆ ಅಧಿಕಾರಿಗಳಿಗೆ ಇಷ್ಟು ಬೇ ಇದು ಮಾಡೋದಕ್ಕೆ ಮೇಡಮ್ ಅವರೇ ಕಾರಣ. ಅದಕ್ಕೆ ಇಪ್ಪತ್ತೇಳು ಕೇಳಿದರೆ ಇಪ್ಪತ್ತು ಕೇಳಿ ಇಪ್ಪತ್ತೇಳಕ್ಕೆ ಆಗಿಲ್ಲ, ನಮ್ಮ ಹೋರಾಟ ನಿಲ್ಲಲ್ಲ. ಯಾರು ಈ ಭ್ರಷ್ಟ ಕಡುಭ್ರಷ್ಟ ಅಧಿಕಾರಿಗಳಿದಾರೋ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಮೇಡಮ್.
ಸರ್, ಸರ್ಜಾಪುರದ್ದು ಏನು ಮಾಡ್ತೀರಾ ಸರ್?
ಯಾವುದು
ಅದೇ ಇವಾಗ ಮೋರಿದು, ಆಮೇಲೆ ಬಸ್ ಸ್ಟ್ಯಾಂಡ್ ಬ
ಬಸ್ ಸ್ಟ್ಯಾಂಡ್ ಸಂಬಂಧಪಟ್ಟಂತೆ ಸ್ಟೇ ಇದೆ, ಅದಕ್ಕೆ ಮಾತಾಡ್ತೀನಿ. ಅದು ಅದು ಕೋರ್ಟಲ್ಲಿ ಒಂದು ಸ್ಟೇ ತಂದಿದ್ದಾನೆ, ಆ ಸ್ಟೇ ಸಂಬಂಧಪಟ್ಟಂತೆ ಯಾವುದು ಮೋರಿಗೆ ಸಂಬಂಧಪಟ್ಟಂತೆ M L A sir amount ಹಾಕಿದ್ರೆ ಅದು ಕೆಲಸ ಆಗುತ್ತೆ.
ಹಾಂ,
ಸರ್, ಸ್ಟೇ ಇದಲ್ಲ, ಅವ್ರು ಕೇಳ್ತಾ ಇರೋದು ಹೋಟ್ಲ್ ಮಾತ್ರ ಕೇಳ್ತಾ ಇದ್ದಾರೆ ಸರ್.
ಯಾವುದು ನಾನು ಮಾತಾಡ್ತೀನಿ.
ಆ ಹೋಟ್ಲ್ ಎತ್ತಿಲ್ಲ, ಇಷ್ಟು ದಿನ ಎತ್ತಿಲ್ಲ. ಹೋಟ್ಲ್ ಕೇಳ್ತಾ ಇರೋದು ಅವ್ರು ಒಂದು
ಹಾಂ,
ಗ್ರಂಥಾಲಯ ಶಿಫ್ಟ್ ಮಾಡಿಲ್ಲ.
ಗ್ರಂಥಾಲಯನ ಆ ಕಡೆ ಪಂಚಾಯತಿ ಶಿಫ್ಟ್ ಮಾಡೋದು ಒಂದೇ, ಎರಡೇ ಕೇಳ್ತಾ ಇರೋದು ಅವರು. ಏನು
ಆಮೇಲೆ ಮೋರಿದು ಕ್ಲೀನ್ ಮಾಡಿಸಿಲ್ಲ ಸರ್. ಅದೇನು ಒಂದು ವರ್ಷದಿಂದಾನು ಅವರು ಆಕ್ಷನ್ ಪ್ಲಾನ್ ಆಗುತ್ತೆ, ಆಕ್ಷನ್ ಪ್ಲಾನ್ ಆಗುತ್ತೆ ಅಂತವ್ರೆ, ಯಾವ ಪ್ಲಾನೂ ಆಗೋದಿಲ್ಲ, ಕ್ಲೀನ್ ಮಾಡಿಸೋದು ಇಲ್ಲ.
ಆಕ್ಷನ್ ಪ್ಲಾನ್ ಆಗಿದೆ, ಅಪ್ರೂವಲ್ ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗಿದೆ. ಅದು ಸಂಬಂಧಪಟ್ಟಂತೆ ಮೋರಿ ಕೆಲಸ ಏನಿದೆ ಅದು ಮಾಡ್ತಾರೆ. ವೆರಾಜು ಹಂಗೆ ಇದ್ರದ್ದು ಲೈಬ್ರರಿ ಆಗಿರ್ಬೋದು, ಪ್ಲಸ್ ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದು ಶಿಫ್ಟ್ ಮಾಡೋದಕ್ಕೆ ಅಲ್ಲಿ ಕೋರ್ಟಲ್ಲಿ ಸ್ಟೇ ಇರೋದನ್ನ ಯಥಾಸ್ಥಿತಿ ಕಾಪಾಡ್ಕೊಂಡಿದ್ರು ಅಷ್ಟೇ. ಹೋಟ್ಲ್ ತೆರವುಗೊಳಿಸ ಹಾಂ ನಾನು ಕೋರ್ಟಲ್ಲಿ ಸ್ಟೇ ಇರೋದ್ರಿಂದ ಅದನ್ನು ಆ ಕಡೆ ಶಿಫ್ಟ್ ಮಾಡೋಕ್ಕಾಗ್ತಿಲ್ಲ.
ಇವಾಗ ಆ ಕಡೆ ಹಳೆ ಪಂಚಾಯತ್ ಇದೆಯಲ್ಲ ಸರ್, ಅದಕ್ಕೆ ಶಿಫ್ಟ್ ಮಾಡ್ಬೋದಲ್ಲ?
ನಾವು ಜಸ್ಟ್ ನೋಡ್ಕೊಂಡ್ ಬಂದಿದ್ದೀನಿ, ಎಲ್ಲ ಇದು ಮಾಡ್ಕೊಂಡು ಬಂದಿದ್ದೀನಿ.
ಹೋಟ್ಲ್ ತೆಗ್ಸಕ್ಕೆ ಸ್ಟೇಗೂ ಸಂಬಂಧ ಇಲ್ಲ ಸರ್.
ಅಥವಾ ಅಲ್ಲ, ಹೋಟೆಲ್ ತೆಗೆಸೋದಕ್ಕೆ ಸಂಬಂಧಪಟ್ಟಂತೆ ಪಿ ಡಿ ಒ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ನಾವು ಇದು ಮಾಡೋಕ್ಕೆ ಹೇಳಿದ್ದೀನಿ.
ಆಮೇಲೆ ಆ ರೋಡಲ್ಲಿ ಬೋರ್ಡ್ ಹಾಕಿದಾರಲ್ಲ, ಯಾರು ತಿಂತಾ ಇದ್ದಾರೆ ಬಸ್ ಸ್ಟ್ಯಾಂಡ್ ಇಲ್ಲ ಬೋರ್ಡು, ಅದನ್ನ ತೆಗ್ಸಕ್ಕೆ ಸ್ಟೇ ಇದೆಯಾ ಸರ್? ಇಲ್ವಲ್ಲ ಸರ್. ಬೋರ್ಡ್ ಈಗ ಯಾರು ತಿಂತಾ ಇದ್ದಾರೆ? ಪಂಚಾಯತಿಯಲ್ಲಿ ಯಾರೋ ಒಬ್ಬ ನಂಬರ್ ತಿಂತಾ ಇದ್ದಾನೆ. ಯಾಕೆ ಆಮೇಲೆ ಧ್ವಂಸ ಹಾಸ್ಪಿಟಲ್ ಯಾಕೆ ಈಗ ತಿರ್ಗಾ ಬೋರ್ಡ್ ಹಚ್ಚೆ ಬಂದಿದೆಯಲ್ಲ, ಯಾಕೆ ನೀವು ಕೋರ್ಟ್ಗೆ ಹೋಗಿಲ್ಲ?
ಯಾವುದು ಹಾಸ್ಪಿಟಲ್ ಸಂಬಂಧಪಟ್ಟಂತೆ ಇಲಾಖೆಯವ್ರು ಮಹೇಶ್.
ಬನ್ನಿ.
ಏನು ಮಾಡಿಲ್ಲ ಸರ್, ನಿಮಗೆ ಸರ್ ಅದು ಕೊಡಿ ಸರ್ ಎಂಡೋಸ್ಮೆಂಟ್.
ಹಾಂ, ನಮಗೆ
ಈಗ ಅದು ಇಪ್ಪತ್ತೇಳನೇ ತಾರೀಕು ಕೂತ್ಕೊಂತೀನಿ, ಅದ್ರ ಬಗ್ಗೆನು ಅದ್ರ ಡೀಟೇಲ್ಸ್ ತಗೊಂಡು ಕೂತ್ಕೊಂತೀನಿ.
ಕೊಡ್ತೀನಿ. ಆಯ್ತು, ಮಾತಾಡ್ತೀನಿ.
ಇಪ್ಪತ್ತನೇ ತಾರೀಕು ಇಪ್ಪತ್ತೇಳನೇ ತಾರೀಕು ನೋಡಿ ಮೇಡಮ್, ಅದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇದೆ ಮೇಡಮ್. ಅದನ್ನ ತೆಗ್ಸಿದ್ರಿ ಕಷ್ಟಪಟ್ಟು, ಹೌದು ತೆಗ್ಸಿದ್ರಿ.
ಸರ್ಜಾಪುರ ಅಲ್ವಾ?
ಈಗ ಲೈಟ್ ಮಿನಿ ಮಿನಿ ಲೈಟ್ಗಳು ಹಾಕೊಂಡು ಅಷ್ಟು ದೊಡ್ಡದು ಹಾಕೊಂಡಿದ್ದಾರೆ. ಅದೇನ ಇಪ್ಪತ್ತೇಳನೇ ತಾರೀಕು ಹೊರಗಡೆ ತೆರವಾಗಿಲ್ಲ, ಅದನ್ನು ಕೂಡ ಜೊತೆಯಲ್ಲಿ ಎದ್ದೇಳಲ್ಲ ಮೇಡಮ್, ಇರೋದು ಹೇಳ್ತಾ ಇದ್ದೀನಿ.
ಇನ್ನೊಂದು ಜನಜೀವನ್ದು ಗ್ರಾಮಗಳಲ್ಲಿ ಸಿಮೆಂಟು ರಸ್ತೆಗಳೆಲ್ಲ ಕಟಿಂಗ್ ಆಗಿದೆ. ಇದುವರೆಗೂ ಅದು ಯಾವುದು ಕ್ಲೋಸ್ ಮಾಡಿಲ್ಲ, ಎಲ್ಲ ಓಪನ್ ಅಲ್ಲೇ ಇದ್ದಾವೆ.
ಅದಕ್ಕೆ ಲೆಟ್ರೇ ಕೊಟ್ಟಿದ್ದೀನವ, ಕೊಟ್ಟಿದ್ದೀನಿ ಲೆಟ್ರು. ಅದನ್ನ ಅಗಿಸ್ ನೋಡ್ಬ ಒಂದು ವಿಡಿಯೋ ಮಾಡಿಬಿಡ ನಡಿ, ವಿಡಿಯೋ ಮಾಡಿ ತೋರಿಸ್ಬಿಡ ನಡಿ.
ಹಾಂ, ಆ ಸರ್ಜಾಪುರ ಹಾಸ್ಪಿಟ್ಲ್ ಇದರಲ್ಲಿ ಅವ್ರು ಹೆಲ್ತ್ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಅವ್ರು ಪರ್ಮಿಷನ್ ಕೊಟ್ಟಿರ್ತಾರೆ.
ಅದು ಕ್ಯಾನ್ಸಲ್ ಮಾಡಿ ತಿರ್ಗಾ ಕೊಟ್ಟಿಲ್ಲ ಸರ್,
ಮಹೇಶ, ಹೌದು, ಮತ್ತೆ ಅವನು ಅದು ಇದು ಮಾಡ್ತಾರೆ.
ತಿರ್ಗಾ ಕೊಟ್ಟಿಲ್ಲ, ನಾನೇ ಕ್ಯಾನ್ಸಲ್ ಮಾಡ್ಸ್ಕೊಂಡ್ ಬಂದಿದ್ದೀನಿ. ಅವ್ನು ಹಾಕ್ತಾ ಇರೋದು ಕೋರ್ಟಲ್ಲಿ ಸ್ಟೇ ಅಂತ ಬಂದ್ರೆ ನೀವು ಹೋಗಿ ನೀವು ಕೇಳಬೇಕು, ನೀವು ಲೋಕಲ್ ಬಾಡಿ ನೀವು ಕೇಳ್ಬೇಕು ಸರ್.
ಅಲ್ಲಿ ಕೇ ಕೇಳಿ ಅಲ್ಲಿ
ಅವ್ರು ಕೇಳಕ್ ಬರಲ್ಲ. ಅವರು ಅವರು ಪರ್ಮಿಷನ್ ಕೊಟ್ಟಿದ್ರೆ ಅವ್ರು ನಾವು ಬೇಕಾದ್ರೆ ಇದು ಮಾಡೋಣ ಸರ್, ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋಣ.
ಸರ್. ಆ ಒಳ್ದಿ
ಅದ್ರಲ್ಲಿ ನಿಮ್ಮದೇ ತಿರ್ಗಾ ಪಾತ್ರ ಇರೋದು.
ಕೇಳಮ್ಮ, ನಿಮ್ದೇನು ತೊಂದರೆ ಇದೆ ಕೇಳಿ. ಯಾಕೆ
ಇಪ್ಪತ್ತೆರಡನೇ ತಾರೀಕು ಕೇಸ್ ಐತೆ ನಮ್ಮದು. ನಮ್ಮ ಅತ್ತೆ ಹೆಸ್ರಿಗೆ ಅವ್ರು ಮಾಡ್ಬೇಕು, ಇವನೇ ಮಾಡಬೇಕದು
ಹೌದು.
ಹ್ಞೂ, ಹೌದು, ಕೇಸ್ ಇದೆ, ಅದು ಆರ್ಡರ್ ಮಾಡ್ತೀವಿ.
ಅಲ್ವಾ ಸರ್? ಆರ್ಡ್ರ್ ಮಾಡಬೇಕು. ಹಾಂ, ಮಾಡ್ಬೇಕು ಸರ್, ದಯವಿಟ್ಟು ಮಾಡಲೇಬೇಕು. ಯಾಕಂದರೆ ನಮಗೆ ಇದಾಗಿದೆ, ಅನ್ಯಾಯ ಆಗೈತೆ.
ವಾಪಸ್ ಅವ್ರು ಆ ಕ್ಲಾಸಿಗೆ ಹೋಗ್ಬೇಕಾದ್ ಮಾಡ್ತಾರೆ ಬಿಡಮ್ಮ, ಅದೇ ಅದೇ ಆಪ್ಷನ್ ಇರೋದು
ಓಕೆ ಮಹೇಶ್ ಅವರೇ, ಓಕೆ,
ಹಾಂ, ಸರಿ ಮಹೇಶ್.
ಮೇಡಮ್.
ಅಲ್ಲ,
ದಯವಿಟ್ಟು
ಸರ್?
ಡೆಫಿನೆಟ್ಲಿ ನಾನೀಗ ಹೇಳಕ್ ಹೋಗೋದಿಲ್ಲ.
ಇನ್ನೊಂದು ವಿಚಾರ,
We will take a call on this one.
ಹೇಳು sir.
ಇದು ನಮ್ಮದು ಹಳೇದು,
Will find out your
ಹಾಂ,
ಗೌರ್ಮೆಂಟ್ ಕ್ಲಿಯರ್
ಅದು ಮೊನ್ನೆ ಒಂದು Complaint ಕೊಟ್ಟಿದ್ದೆ ಸುಬಾನ್ಗೆ.
anything. ಏನಾದರೂ ಇದ್ರೆ ನನಗೆ ಮೆಸೇಜ್ ಹಾಕಿ.
ಹ್ಞೂ
ಆ ಮೆಸೇಜ್ ಮೇಲೆ ನಾನು I will take a report and action
ಕೋರ್ಟಲ್ಲಿರೋದು ನಾವು ಐವತ್ತು ವರ್ಷದಿಂದ ಪೊಸಿಷನಲ್ಲಿದ್ದೀವಿ.
ಹ್ಞೂ
of that.
ಅದನ್ನು ಕೋರ್ಟಲ್ಲಿರೋದ್ರಿಂದ ಅವರು ನಮ್ಮದು ಅಂತ ಇದ್ದಾರೆ.
ಹಾಂ,
ಕೋರ್ಟಲ್ಲಿ ಮುಗಿಯೋವರೆಗೂ ಯಾವುದೇ ಕಾರಣಕ್ಕೂ ಪೊಸಿಷನ್ ನಾವು ಬಿಟ್ಕೊಡಲ್ಲ. ಕೋರ್ಟಲ್ಲಿ ಯಾರು ಕ್ಲಿಯರ್ ಆದರೆ ತಗೊಳ್ಳಿ.
ಆಗ್ಬೋದು. ಅದನ್ನೇ ಅವ್ರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವಲ್ಲ ಸರ್ ನಾವು.
ಹಾಂ ಹಾಂ ಕೊಟ್ಟಿದ್ದಾರೆ. ಅದಕ್ಕೆ ನಮಗೊಂದು ಎಂಡೋಸ್ಮೆಂಟ್ ಕೊಡೋದಕ್ಕೆ ಹೇಳಿ ಸರ್. ಅದನ್ನು
ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆ ಹೋಗಿ ಸರ್.
ನೋಡಿ ಮೇಡಮ್, ಇಷ್ಟು ದೊಡ್ಡ ಬೋರ್ಡು ಲೈಟ್ಗಳು ಈಗ
ಅದೇ ನನಗೆ
ಸುಬಾನ್ಗೆ ಒಂದು ಫೋನ್ ಮಾಡಿ
ಹಾಕಿರೋದು
ಕಳಿಸಿ, ವಾಟ್ಸಪ್ ಮಾಡಿ, ನಾನು ನೋಟ್
ಎಂಡೋಸ್ಮೆಂಟ್ ಕೊಡಿಸ್ಬಿಡಿ ಸರ್ ನಮಗದು.
ನೋಡಿ ಸರ್.
ಮಾಡ್ಕೊಂಡಿದ್ದೀನಿ ನನ್ನ ಡೈರಿಲಿ.
ಇದನ್ನ ಸೀರಿಯಸ್ ಆಗಿ ಆಗಿಲ್ಲ ಅಂದ್ರೆ ನಾನಂತೂ ಇಪ್ಪತ್ತೇಳನೇ ತಾರೀಕು ಇದನ್ನೇ ದೊಡ್ಡದಾಗಿ ಮಾಡ್ಕೊಡ್ತೀನಿ
ಒಂದು ನಿಮಿಷ ಮಹೇಶ್ ಸರ್, ನಾನು ಹೇಳೋದು ಒಂದು ಡಿಪಾರ್ಟ್ಮೆಂಟ್ ಅವರು ಸಂಬಂಧಪಟ್ಟಂತೆ
ಆಯ್ತು.
ಸರ್.
ಆಕ್ಷನ್ ತಗೊಳ್ಳಿ.
ಲೋಕಲ್ ಬಾಡಿ ನಿಮ್ಮದು ಸರ್.
ಒಂದು ನಿಮಿಷ, ನಾನು ಇವತ್ತು ಏತ್ ಕೂಡ ನಾವು ಇನ್ಸ್ಟ್ರಕ್ಷನ್ಸ್ ಕೊಡೋಣ, ಆಯಿತಾ? ಅಲ್ಲಿ ಏನು ಇಲ್ಲಿಗಲ್ ಹಾಕಿ ಮಾಡಲಿ.
ಸರ್ ನೋಡಿ ಸರ್, ಇಲ್ಲಿ ತೋರಿಸ್ಬಿಡ್ತೀನಿ ನಿಮಗೆ.
ಹಾಂ,
ಡಿ ಎಚ್ ಓಗೆ ಡಿ ಎಚ್ ಒ ಬಿಡಿ, ಎಂಜಿಲ್ ಕಾಸು ಗಿರಾಕಿ ಅದು. ಯಾಕೆ ಹೇಳ್ತಾ ಇದ್ದೀನಿ ಲೈವಲ್ಲಿ ಅಂದ್ರೆ ಅಷ್ಟು ಮೋಸ ಅದು. ಯಾರಿಗೆ ಮಾಡಿದ್ದೀನಿ ಸರ್? ನಾಲ್ಕು ನಲ್ವತ್ತೆಂಟರಲ್ಲಿ ಆ ಬೋರ್ಡ್ ವಿಷಯ ಮಾತಾಡಿದ್ದು. ಅವ್ರು ಕೊಟ್ಟಿಲ್ಲ, ಡಿ ಎಚ್ ಒ ಕೊಡ್ಬೇಕು ಮೇಡಮ್, ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂದ್ರೆ ಲೋಕಲ್ ಬಾಡಿ ತೆಗಿಬೇಕಾಗಿತ್ತು, ತೆಗ್ಸಿಲ್ಲ. ಯಾರು ತಪ್ಪಿದೆ?
ಒಂದು ನಿಮಿಷ ಮಹೇಶ, ಲೋಕಲ್ ಬಾಡಿ ಅಂತಲ್ಲ ಇದು. It's premises of ಯಾರದು?
ಯಾರು ಸರ್?
ಯಾರು ಪ್ರಿಮೈಸಸ್ ಅದು?
ಹಾಸ್ಪಿಟ್ಲ್ ಜಾಗ ಬಂದು ಅಲ್ಲಿ ಮೇಂಟೆನೆನ್ಸ್ ಯಾರ್ದು ಸರ್?
ಯಾರು ಮೇಂಟೆನೆನ್ಸ್ ಅದು ಹಾಸ್ಪಿಟ್ಲ್ ಅವರು?
ಹಾ, ಇವಾಗ ಅಲ್ಲ ಸರ್, ನೀವು ಆ ಜಾಗ ಅಲ್ಲಿ ನೀವು ಪರ್ಮಿಷನ್ ಕೊಟ್ಟಿರೋದು
ಮತ್ತೆ ಯಾರು ಮೇಂಟೆನೆನ್ಸ್?
Who is taking that
ನಿಮ್ಮಿಂದನೇ ಆಗಿರೋದು
ಹೌದೇ?
rent?
Sir, ನಿಮ್ಮಿಂದಾನೇ ಕೊಟ್ಟಿರೋದು ಅವರು.
ಹಾಂ, ಯಾರು ಏನಂತ ಕೊಟ್ಟಿದೆ?
ನೀವು ಪಂಚಾಯತಿ ಪರ್ಮಿಷನ್ ಕೊಟ್ಟಿದೆ, ಯಾರು ಅಲ್ಲಿ ಹಾಕೊಳಕ್ಕೆ ತಗೊಂಡಿದ್ದಾರೆ ಇದು.
ಅದಕ್ಕೆ ಟ್ಯಾಕ್ಸ್ ಕೊಟ್ಟಿದೆ,
ಹಾ,
ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ
ಅಗ್ರಿಮೆಂಟ್ ಮಾಡಿಕೊಟ್ಟಿದೆ, ಅಗ್ರಿಮೆಂಟ್ ಕ್ಲೋಸ್ ಆಗಿದೆ.
ಹಾಂ, ಹೌದು, ಯಾರು ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟಿರೋದು ಅಗ್ರಿಮೆಂಟ್ ಆಗಿರ್ಬೋದು.
ಇಲ್ಲ ಇಲ್ಲ, ಪಂಚ
ಹಾಂ
ಇಲ್ಲ ನೀವು ಸರ್
ಪಂಚಾಯತಿ ಕಡೆಯಿಂದಲೇ
ಪಂಚಾಯತಿಯಿಂದ.
ಕೇಳಿಸ್ಕೊಳ್ಳಿ.
ಆಯ್ತು, ಓಕೆ,
ಟ್ಯಾಕ್ಸ್ ಕೊಟ್ಟಿದೆ.
ಹಾಂ, ನಾನು ನೋಡ್ತೀನಿ ಮಹೇಶ್.
you please see, verify that.
ಇಲ್ಲ ಸರ್,
ಕೊಟ್ಟ ಮೇಲೆ ಕ್ಲೋಸ್ ಆದ್ಮೇಲೆ ಮತ್ತೆ
ಒಂದು ನಿಮಿಷ.
ವಿಡಿಯೋ ಆಗಿದೆ
ರಿನ್ಯೂವಲ್ ಆಗಿಲ್ಲ, ಆದ್ರೂ ಅದು ಕಂಟಿನ್ಯೂ ಆಗ್ತಾನೆ ಇದೆ ಅದು.
ಆ ಕಾಪಿ ತೋರಿಸಿ.
ಸರ್. ಇವಾಗ ಲೈವ್ ಅಲ್ಲೇ ಅವತ್ತು ತೋರಿಸಿದ್ದೀನಿ ಸರ್,
Okay ಮಹೇಶ್ ಅವರೇ, I am telling you ನಾ ನಾನು ಅದನ್ನ ನೋಟ್ ಮಾಡ್ಕೊಂಡಿದ್ದೀನಿ ಮಹೇಶ್ ಅವರೇ.
ಸರ್, ಎಲ್ಲ ನಡೀತಾ ಇರೋದು ಸರ್ ಪಂಚಾಯತಿಗಳಿಂದನೇ ನರೇಶ್ ನಿಮಗೆ
We will take a call.
ಕಳ್ಸಿದ್ದೀನಿ madam,
ಆಯ್ತು,
ಸಿಂಪಲ್ ಆಗಿ ಆಗಲೇ ಒಂದು
ಕಳ್ಸಿದ್ದೀನಿ.
ಓಕೆ.
ವಿಚಾರ ಹೇಳಿ, ಟ್ಯಾಕ್ಸ್ ರೆಸಿಪ್ಟ್ಗಳು ಅಗ್ರಿಮೆಂಟ್ಗಳು ಕೊಡ್ತಿರೋದೇ ಪಂಚಾಯತಿ.
ಇಪ್ಪತ್ತೇಳಕ್ಕೆ ಕೂತ್ಕೊಳ್ಳೋಣ ಇಪ್ಪತ್ತೇಳಕ್ಕೆ ಒಂದೇ ಸಲ ಕೂತ್ಕೊಂಡ್ಬಿಡೋಣ ನಡಿ, ಆಗಿಲ್ಲ ಇದು ಹೇಳ್ತಾ ನಡಿಯಪ್ಪ ಆಚೆ ಬಂದು. ಈ ಸತಿ ಅಂತೂ ನೆಗ್ಲೆಕ್ಟ್ ಮಾಡಬೇಡಿ ಮೇಡಮ್, ದಯವಿಟ್ಟು ಪ್ಲೀಸ್. ಬನ್ನಿ ಅಪ್ಪ ಈ ಕಡೆ ಬನ್ನಿ.
ನೀರು ಬಾಟ್ಲಿ ನೀರು ಎತ್ಕೊಂಡ ನೀರು ಬಾಟ್ಲಿ ಎತ್ಕೊಂಡ
ನೋಡಿ ವೀಕ್ಷಕರೇ, ಈಗ ಮೇಡಮ್ ಈ ಕಡೆ ಕಳ್ಸ್ಬಿಟ್ಟಿಕ ಬಾಮ್ಮ, ಎಲ್ಲ ಬನ್ನಿಮ್ಮ ಜನ, ಮೊಬೈಲ್ ಇಕ್ಕಮ್ಮ ಮೇಡಮ್.
ಎಲ್ಲರೂ ಬನ್ನಿ.
ನೋಡಿ ವೀಕ್ಷಕರೇ, ಈಗ ಇಷ್ಟೊತ್ತು ಡಿ ಎಸ್ ಮೇಡಮ್ ಮತ್ತು ಇ ಒ ಹತ್ರ ಮಾತಾಡಿದ್ದೀವಿ. ಇಪ್ಪತ್ತೇಳನೇ ತಾರೀಕುವರೆಗೂ ಇವರು ನಮ್ಮ ಹತ್ರ ಸಮಯ ತಗೊಂಡಿದ್ದಾರೆ. ಇಪ್ಪತ್ತೇಳಕ್ಕೆ ಯಾವ್ಯಾವ ಬೋರ್ಡ್ಗಳು ರಾರಾಜಿಸ್ತಾ ಇದ್ದಾವೋ, ಯಾರ್ಯಾರು ಭ್ರಷ್ಟ ಭ್ರಷ್ಟ ದುಡ್ಡಿಂದ ಆಡಿಸ್ತಾ ಇದ್ದಾರೋ, ಇದನ್ನ ಕಂಟ್ರೋಲ್ ಆಗಿಲ್ಲ ಅಂದಾಗ ಈ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ಇಲ್ಲಿ ಮಲಗನ್ನ ಆಗಲಿ ಡಿ ಎಸ್ ಮತ್ತು ಸಿ ಎಸ್ ಆಫೀಸ್ಗಳಲ್ಲಿ ಈ ಭ್ರಷ್ಟಾಚಾರವನ್ನ ನಿಲ್ಲಿಸಲೇಬೇಕು. ಈ ಕಡಿವಾಣ ಹಾಕ್ಲಿಲ್ಲ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಎಷ್ಟೊತ್ತು ಲೈವ್ ನೋಡಿದ್ದೀರಾ, ದಯವಿಟ್ಟು ಸಹಾಯ ಇದು ನೀವೆಲ್ಲ ಒಂದು ಒಗ್ಗಟ್ಟಾಗಿ ಕೇಳೋದಕ್ಕೆ ಮುಂದೆ ಬನ್ನಿ. ಈ ಭ್ರಷ್ಟಾಚಾರ ಏನಿದೆಯೋ ಇದೆಲ್ಲ ಭ್ರಷ್ಟಾಚಾರಕ್ಕೆ ಸೇರುತ್ತೆ. ಯಾಕಂದ್ರೆ ಅಕ್ರಮವಾಗಿ ಬೋರ್ಡ್ಗಳು ಹಾಕ್ಸೋದು, ಅಕ್ರಮವಾಗಿ ರೋಡ್ಗಳ ಬ್ಯಾನರ್ಗಳು ಹಾಕ್ಸೋದು, ಅಕ್ರಮವಾಗಿ ಪಿ ಡಿ ಒಗಳು ಮಾಡುವ ಕೇಂದ್ರ ಸ್ಥಾನದಲ್ಲಿ ಇರ್ಬೋದು, ಮತ್ತು ರೆವಿನ್ಯೂ ಸೈಟ್ಗಳ ರೆವಿನ್ಯೂ ಜಾಗಗಳಿಗೆ ಈ ಖಾತೆಗಳು ನಮ್ಮ ಅದ ಆನೇಕಲ್ ಅಧ್ಯಕ್ಷರಿಗೆ ಈ ಖಾತೆಗಳು ಮಾಡೋದಾಗ್ಲಿ ಇರ್ಬೋದು. ಇವೆಲ್ಲ ನಿಲ್ಲಬೇಕು. ಈ ಭ್ರಷ್ಟ ಪಿ ಡಿ ಒಗಳಿಗೆ ಒಂದು ಕಡಿವಾಣ ಹಾಕಬೇಕು ಮೇಲಾಧಿಕಾರಿಗಳು ಅನ್ನೋದಕ್ಕೆ ಇದೇ ಇವತ್ತಿನ ದಿನ ಏನು ನಾವು ಹೋರಾಟ ಮಾಡಿದ್ವಿ, ಇಲ್ಲಿಗೆ ನಿಲ್ಲೋದಿಲ್ಲ. ಮುಂದಿನ ಇಪ್ಪತ್ತೇಳನೇ ತಾರೀಕು ಆಗಿಲ್ಲ, ಮಾರನೇ ದಿನ ಬಂದು ಕೂರೋದು ನಮಗೆ ಗೊತ್ತಿದೆ, ಕೆಲಸ ಮಾಡಿಸೋದು ಗೊತ್ತಿದೆ. ನೇಮಿಸ್ಕೊಂಡು ನಾವು ಕೆಲಸ ಕೊಡೋ ಸಂಬಳ ಕೊಡೋರ್ಗೆ ಕೆಲಸ ಮಾಡ್ಸೋಕೆ ಗೊತ್ತಿಲ್ವಾ? ಅವ್ರು ವಿಧಾನಸೌಧದಲ್ಲಿರೋರು ಕೆಲಸ ಮಾಡೋಕೆ ಗೊತ್ತಿಲ್ಲದೆ ಇರ್ಬೋದು, ಅವ್ರಿಗೆ ಏನ್ ಬೇಕೋ ಅವ್ರ ಜಾಬ್ ಇದಾಕೊಂಬೋದು ಅವರು. ಬಟ್ ನಾವು ಸಂಬಳ ಕೊಡ್ತಾ ಇದ್ದೀರಿ ಅಂದ್ರೆ ನಾವು ತೆರಿಗೆ ಕಟ್ತಾ ಇದ್ದೀರಿ, ಇವ್ರಿಗೆ ತೆರಿಗೆ ಮುಖಾಂತರ ಸಂಬಳ ಬರ್ತಾ ಇದೆ. ಹಾಗಾಗಿ ಇವ್ರ ಕೈಯಲ್ಲಿ ಕೆಲಸ ಮಾಡಿಸೋದು ನಮಗೆ ಗೊತ್ತಿದೆ, ಕೆಲಸ ಮಾಡ್ಸೇ ಮಾಡಿಸ್ತೀನಿ ವೀಕ್ಷಕರೇ, ಯಾವುದೇ ಕಾರಣಕ್ಕೂ ನಿಲ್ಸಲ್ಲ ಅನ್ನೋದು ಕೇಳೋದಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ.
ಆ, ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಈಗ ಆನೇಕಲ್ ತಂಡದವರು ಈ ಒಂದು ಅಧಿಕಾರಿಗಳು ಆ, ಕರ್ತವ್ಯ ಲೋಪಗಳಿಂದ ಭ್ರಷ್ಟಾಚಾರವನ್ನ ಮಾಡಿರುವಂತಹ ವಿಚಾರವಾಗಿ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿಗೆ ಬಂದು, ಅಂದ್ರೆ ಶ್ರೀಮತಿ ಅನಿತಾ ಅವರನ್ನ ಭೇಟಿ ಮಾಡಿ ಸಾಕಷ್ಟು ವಿಚಾರಗಳನ್ನ ಇವರು ಸದಾಕಾಲವು ಹೇಳ್ತಾನೆ ಇದ್ದಾರೆ. ಸೊ ಅವರಿಗೆ ಒಂದು ಬಿಸಿಯನ್ನ ಮುಟ್ಟಿಸಿದೀವಿ. ಇನ್ನು ಮುಂದೆ ಈ ಒಂದು ಅವರು ಕೊಟ್ಟಿರುವಂತಹ ನೋಟಿಸ್ಗಳು ಜಾರಿಗೆ ಬರಲಿಲ್ಲ ಅಂದ್ರೆ ನಾವು ಇಲ್ಲೇ ಬಂದು ಅಡಿಗೆ ಮಾಡ್ಕೊಂಡು, ಬೇಗನೆ ಅಡಿಗೆ ಮಾಡ್ಕೊಂಡು ಹಾಸಿಗೆ ಹಚ್ಕೊಂಡು ಇಲ್ಲೇ ಇದೇ ನಮ್ಮ ಮನೆ ಹತ್ರ ಮಲ್ಕೊಂಡ್ಬಿಡ್ತೀನಿ. ಯಾವತ್ತು ನೀವು ಆ ಒಂದು ಕೆಲಸವನ್ನ ಅಧಿಕಾರಿಗಳನ್ನ ಅಮಾನತು ಮಾಡಲ್ಲ, ಅಲ್ಲಿವರೆಗೂ ನಾವು ಇಲ್ಲೇ ವಾಸ ಅಂತ ಅಂದ್ಬಿಟ್ಟು ನಾವು ಇಲ್ಲೇ ಕುತ್ಕೊಂತೀವಿ. ನಾವು ನಮ್ಮ ಆನೇಕಲ್ ತಂಡ ಈ ಕ ಬೆಂಗಳೂರು ತಂಡ ಇಲ್ಲಿ ಇಲ್ಲಿಗೆ ಬರುತ್ತೆ. ಯಾಕೆ ಅಂದ್ರೆ ಒಬ್ಬ ಪಿ ಡಿ ಒದವರು ಮಾಡುವಂತಹ ಅನ್ಯಾಚಾರ ಭ್ರಷ್ಟಾಚಾರ ವ್ಯವಸ್ಥೆಗಳಿಂದ ಸ- ಸಾವಿರಾರು ಕುಟುಂಬಗಳು ಬೀದಿಗೆ ಬರ್ತಾ ಇದ್ದಾವೆ. ಇದನ್ನ ಅರ್ಥ ಮಾಡಿ ಏನು ಸ- ಸಾಮಾನ್ಯ ಜನರು ಅರ್ಥ ಮಾಡ್ಕೊಳ್ಳಿ, ಭ್ರಷ್ಟ ಅಧಿಕಾರಿಗಳಿಗೆ ನೀವು ಪ್ರಶ್ನೆ ಮಾಡೋವರೆಗೂ ನಿಮಗೆ ನ್ಯಾಯ ಸಿಗಲ್ಲ. ದಯವಿಟ್ಟು ನಾವು ಭ್ರಷ್ಟಾಚಾರ ವಿರುದ್ಧ ಹೋರಾಟನ ಮಾಡ್ತಿದ್ವಿ, ಧ್ವನಿ ಆಗ್ತಾ ಇದೀವಿ, ದಯವಿಟ್ಟು ಬೆಂಬಲಿಸಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.
ಇಷ್ಟು ಹೇಳ್ತಾ
ಈಗಾಗಲೇ ಒಂದಷ್ಟು ವಿಚಾರಗಳನ್ನು ನಮ್ಮ ಮಹೇಶ್ ಮತ್ತು ಜನನಿವಾಸರು ತಿಳಿಸಿದ್ದಾರೆ. ಪಂಚಾಯಿತಿಗಳು ಮಾಡಬೇಕಾಗಿದ್ದಂಥ ಕಾರ್ಯಗಳನ್ನು ಮಾಡ್ತಾ ಇಲ್ಲ, ಅದನ್ನ ಚುರುಕು ಮೂಡಿಸಬೇಕಾಗಿದೆ ಅಂತ ಇ ಒ ಆಗಲಿ ಸಿ ಒಗಳಾಗಲಿ ಅವರ ಮೇಲೆ ಕ್ರಮ ಜರುಗಿಸದೇ ಇರೋದ್ರಿಂದ ಈಗ ನಾವು ಒಂದು ಬೆಳಗ್ಗೆಯಿಂದ ನಿರಂತರವಾಗಿ ಒಂದು ಹೋರಾಟದ ಮುಖಾಂತರ ಅವರಿಗೆ ಚುರುಕನ್ನು ಮುಟ್ಟಬೇಕು, ಕಾನೂನು ರೀತಿ ಕೆಲಸ ಮಾಡಬೇಕು, ಕಾನೂನು ರೀತಿಯಾಗಿ ಸಾರ್ವಜನಿಕರಿಗೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳು ಮತ್ತು ದಿನನಿತ್ಯ ಅವರಿಗೇನು ಈಗಾಗಲೇ ಒಂದಷ್ಟು ಅಕ್ರಮಗಳು ಆಗ್ತಾ ಇರೋದನ್ನ ತಡೆ ಹಿಡಿಬೇಕು ಅನ್ನೋ ಒಂದಷ್ಟು ಸೂಚನೆಗಳನ್ನು ಮತ್ತು ಒಂದಷ್ಟು ನಮ್ಮ ಸಾರ್ವಜನಿಕ ಕಾನೂನಿನಡಿ ಏನು ಕ್ರಮ ಜರುಗಿಸಬೇಕು ಅನ್ನೋದನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಅವರು ಕ್ರಮ ಜರುಗಿಸ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಆ ರೀತಿಯಾಗಿ ಕಾನೂನು ರೀತಿಯಲ್ಲಿ ಜರ ಜರುಗಿಸಿದ್ರೆ ಆದರೆ ಒಳ್ಳೆ ರೀತಿಯಲ್ಲಿ ಪಂಚಾಯತಿಗಳು ಮತ್ತು ಸಂಬಂಧಪಟ್ಟ ಅಲ್ಲಿನ ಏನು ಆಡಳಿತ ವರ್ಗ ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತದೆ ಅಂತ ನಾವು ಈ ಸಂವಿಧಾನದ ಮೇಲೆ ನಂಬಿಕೆ ಇರೋದ್ರಿಂದ ಸಿ ಒ ಗಮನಕ್ಕೆ ತಂದಿದ್ದೀವಿ. ಇಪ್ಪತ್ತೇಳನೇ ತಾರೀಕುವರೆಗೂ ನಮಗೆ ಒಂದು ಅವಕಾಶ ಕೊಡಿ, ಅಷ್ಟರೊಳಗಡೆ ನಾವು ಅವ್ರನ್ನೆಲ್ಲರನ್ನು ಏನು ತಪ್ಪುಗಳಾಗ್ತಾ ಇದೆ ಅದನ್ನು ಸರಿ ಮಾಡ್ತೀವಿ ಅಂದಿದ್ದಾರೆ. ಅದೇ ರೀತಿಯಾಗಿ ಬೇರೆ ಪಂಚಾಯತಿಗಳಲ್ಲೂ ಆ ಥರ ಅಕ್ರಮಗಳನ್ನು ಸ್ವಲ್ಪ ನಮ್ಮ ಗಮನಕ್ಕೆ ತಂದರೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ದಾಖಲಾತಿಗಳನ್ನು ನಮಗೆ ಕಳಿಸಿದ್ರೆ ಒಂದಷ್ಟು ಚುರುಕು ಮುಟ್ಟುವಂಥ ಕೆಲಸವನ್ನ ಕಡಾಖಂಡಿತವಾಗಿ ಮಾಡ್ತೀವಿ ಅಂತ ಈ ಮುಖಾಂತರ ನಾವು ಲೈವ್ ಮುಖಾಂತರ ತಿಳಿಸ್ತಾ ಇದ್ದೀವಿ.
ಇನ್ನೊಂದು ವಿಚಾರ, ಈ ಲೋಕಾಯುಕ್ತ ಅಧಿಕಾರಿಗಳು ಬಿ ಬಿ ಎಂ ಪಿಗೆ ಈ ಒಂದು ಎರಡ್ ಮೂರು ದಿನ ಹಿಂದೆ ಹೋಗಿ ಎಲ್ಲ ಏನೋ ಏನ್ ಮಾಡಿದ್ರು, ರೈಡ್ ಮಾಡಿದ್ರು. ಅದೇ ಆದ್ರೆ ನಾವು ಇಡೀ ಕರ್ನಾಟಕ ಕೆ ಆರ್ ಎಸ್ ಪಕ್ಷ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಲಂಚಮುಕ್ತ ಕರ್ನಾಟಕ ವೇದಿಕೆ ಕಳೆದ ಐ ಎಂಟು ಹತ್ತು ವರ್ಷ ಐದು ವರ್ಷಗಳಿಂದ ಸಾವಿರಾರು ಇಲಾಖೆಗಳಿಗೆ ಅಧಿಕಾರಿಗಳಿಗೆ ಚುರುಕನ್ನ ಮೂಡಿಸಿದ್ದೀವಿ. ಇದನ್ನ ಮಾಧ್ಯಮದವರು ದಯವಿಟ್ಟು ಜನರಿಗೆ ತಲುಪಿಸಿ. ಅಧಿಕಾರಿಗಳನ್ನ ಚುರುಕು ಮೂಡಿಸ್ತಿರುವಂತಹದ್ದು ಇಡೀ ಕರ್ನಾಟಕದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಾಗೆ ಲಂಚಮುಕ್ತ ಕರ್ನಾಟಕ ವೇದಿಕೆ ಎರಡೇ ಒಂದು ಸಂಸ್ಥೆ. ಈ ಒಂದು ಅಧಿಕಾರಿಗಳು ಎಚ್ಚೆತ್ಕೊಂಡು, ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಅಧಿಕಾರಿಗಳು ಎಚ್ಚೆತ್ಕೊಂಡು ಕೆಲಸಗಳನ್ನ ಮಾಡ್ಕೊಂಡು ಟ್ಯಾಗ್ ಅನ್ನ ಹಾಕೊಂಡು ಮಾಡ್ತಿದ್ದಾರೆ ಅಂದ್ರೆ ಅದು ಲಂಚಮುಕ್ತ ಕರ್ನಾಟಕ ವೇದಿಕೆ ಮತ್ತೆ ಇನ್ನೊಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಈಗ ಲೋಕಾಯುಕ್ತ ಎಚ್ಚೆತ್ಕೊಂಡು ರೈಡ್ಗಳನ್ನ ಮಾಡುತ್ತಿದೆ ಅಷ್ಟೇ.
ಈ ಮುಖಾಂತರ ನಿಮ್ಗೆ ಹೇಳೋದೇನಂದ್ರೆ, ಈ ಅಕ್ರಮವಾಗಿ ಗೌರ್ಮೆಂಟ್ ಜಾಗಗಳಲ್ಲಿ ಬೋರ್ಡ್ಗಳು ಹಾಕೊಂಡಿದ್ದೀರಲ್ಲ, ಎಲ್ಲಿ ಯಮರೆ ಗ್ರಾಮ ಪಂಚಾಯತಿ ಮತ್ತು ಸಜ್ಜಾಪುರದಲ್ಲಿ, ಇದಕ್ಕೆ ಬಿಸಿ ಮುಟ್ಸೋವರೆಗೂ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಆಗ ಸಂತೆಗಳು, ತೋಮಸಂದ್ರ ಸಂತೆ ಅಂತಲ್ಲ, ಎಲ್ಲ ಸಂತೆಗಳು ಸರಿ ಹೋಗ್ಬೇಕು ಅಂತ ಹೇಳ್ತಾ ಇಲ್ಲಿಗೆ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಶೋಭಾ.